ನಾವು ವೀಕ್ ಕಂಟ್ರಿ ಅಲ್ಲ, ನಾವು ಸ್ಟ್ರಾಂಗ್ ಆಗಿದ್ದೇವೆ. ಒಬ್ಬರನ್ನು ಕೊಂದರೆ ನಾವು ಹತ್ತು ಜನರನ್ನು ಕೊಲ್ಲಲಿಕ್ಕೆ ರೆಡಿ ಇದ್ದೇವೆ. ಮೋದಿ ಹೊರಗಡೆ ಹೋಗಿದ್ರು, ಅಮೆರಿಕನ್ ವೈಸ್ ಪ್ರೆಸಿಡೆಂಟ್ ಇಲ್ಲೇ ಇದ್ದರು. ಆ ಟೈಮ್ ನೋಡಿ ಈ ಕೆಲಸ ಮಾಡಿದ್ದಾರೆ. ಆರ್ಮ್ ಫೋರ್ಸಸ್ ಯಾವಾಗಲೂ ಆ್ಯಕ್ಷನ್ಗೆ ರೆಡಿ ಆಗಿರ್ತಾರೆ. ಶ್ರೀನಗರದಲ್ಲಿ ಅವ್ರಿಗೆ ಅಟ್ಯಾಕ್ ಮಾಡಿದ್ರೆ Pakistan ದನ್ನೇ ನಾವು ಡಿಸ್ಟ್ರಾಯ್ ಮಾಡ್ಬೋದು. ಹಫೀಜ್ ಸಯೀದ್ ಅಂತವರೆಲ್ಲ ಇದ್ದಾರಲ್ಲ, ಅವರಿಗೆ ಸ್ವಲ್ಪ ಹೀಟ್ ಆಗಬೇಕು.
ಇಡೀ ದೇಶವೇ ಅಲರ್ಟ್ ಆಗಿದೆ. ಯಾಕಂದ್ರೆ ದೇಶದ ಅಮಾಯಕರ ಮೇಲಾದಂಥ ದಾಳಿ ಏನಿದೆಯಲ್ಲ, ಇಡೀ ದೇಶದ ಜನರನ್ನೇ ರೊಚ್ಚಿಗೆಬ್ಬಿಸಿದೆ. ಏನಾದರೂ ಒಂದು ಡಿಸಿಷನ್ ಆಗಬೇಕು, ಇದಕ್ಕೆ ಫುಲ್ ಸ್ಟಾಪ್ ಇಡಬೇಕು. ಪದೇ ಪದೇ ಕಾಲ್ ಕೆರೆದು ಜಗಳಕ್ಕೆ ಬರುವಂಥ Pakistan ಕ್ಕೆ ಏನಾದರೂ ತಕ್ಕ ಪಾಠವನ್ನು ಕಲಿಸಬೇಕು. ಈ ಬಾರಿ ಸಣ್ಣ ಸಣ್ಣ ಆ್ಯಕ್ಷನ್ಗಳಾಗೋದಿಲ್ಲ ಅಂತ ಜನ ಕಾಯ್ತಾ ಇದ್ದಾರೆ. ಸೊ ಹಾಗಾದರೆ ಏನಾಗಬೇಕು, ಏನು ಸೇನೆಯ ಕಂಡೀಷನ್ ಹೇಗಿರುತ್ತೆ, ಯಾವ ರೀತಿ ತಯಾರಿರುತ್ತೆ ಸೇನೆ, ಯಾವ ರೀತಿಯ ಡಿಸಿಷನ್ನ ದೇಶ ತಗೋಬೋದು, ಅಂದರೆ ಏನು ಮಾಡಿದರೆ ನಮ್ಮ ಜನರಿಗೆ ಒಂದು ಸಮಾಧಾನ ಆಗ್ಬೋದು? ಯಾಕೆಂದರೆ ಜನಸಾಮಾನ್ಯರ ನೆಲೆಯಿಂದ ನೋಡೋದಾದರೆ ಸೇನೆಯ ಸೇನೆಯಲ್ಲಿ ಕಾರ್ಯನಿರ್ವಹಿಸಿ ದೇಶಕ್ಕೆ ಸೇವೆಯನ್ನು ಸಲ್ಲಿಸಿದಂಥ Major General M C Nanjappa sir ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ ಕೇಳೋಣ, ಇಡೀ ಸೇನೆ ಯಾವ ರೀತಿ ಸನ್ನದ್ಧ ಆಗಿರುತ್ತೆ, ಸೇನೆ ಕಂಡೀಷನ್ ಏನು, ಇದೆಲ್ಲವನ್ನ. ನಮಸ್ಕಾರ.
ನಮಸ್ತೆ
ಸರ್. ಇವತ್ತಿನ ದೇಶದ ಕಂಡೀಷನ್ ಹೇಗಿದೆ ಅಂದರೆ, ಜನರೆಲ್ಲರೂ ಕೂಡ ಒಂಥರದಲ್ಲಿ ಒಬ್ಬ ಸಾಮಾನ್ಯರ ಮೇಲೆ ಅಟ್ಯಾಕ್ ಆಗುವಂಥದ್ದು ಇದೆಯಲ್ಲ, ಸೇನೆ ಸೇನೆಗಳ ಯುದ್ಧ ಆಗುತ್ತೆ ಸಹಜ. ಒಬ್ಬ ಸೇ ಸೈನಿಕ ದೇಶಕ್ಕಾಗಿ ಪ್ರಾಣ ಕೊಡೋಕ್ಕೆ ತಯಾರಿರ್ತಾನೆ. ಆದರೆ ಒಬ್ಬ ಜನಸಾಮಾನ್ಯ ಏನೂ ಇಲ್ಲದೆ ಇರೋ ಒಬ್ಬ ಅಮಾಯಕನ ಮೇಲೆ ದಾಳಿ ಆದಾಗ ಅದನ್ನು ಯಾರನ್ನಾದರೂ ಕೂಡ ಅದು ಕೆರಳಿಸುತ್ತೆ. ಈಗಿರೋ ಪರಿಸ್ಥಿತಿಯಲ್ಲಿ ಸಾಕು, ಉರಿ ಆಯಿತು, ಇದು ಏನು ಎರಡನೇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೊಮ್ಮೆ ಆಯಿತು, ಎಷ್ಟು ಅಂತ ಸಹಿಸ್ಕೊಳ್ಳೋಣ Pakistan ವನ್ನು ಅನ್ನೋ ಪರಿಸ್ಥಿತಿಯಲ್ಲಿ ಜನ ಇದ್ದಾರೆ. ಇದಕ್ಕೆ ಸೇನೆಯನ್ನು ನೋಡಿದಾಗ ನಮ್ಮ ಸೇನೆ ತುಂಬ ಸಶಕ್ತವಾಗಿದೆ. ಈಗೆಲ್ಲ ಸೇನೆಯನ್ನು ಅಲರ್ಟ್ ಮಾಡ್ತಾ ಇದ್ದಾರೆ, ಆ ಸುದ್ದಿ ಬರ್ತಾ ಇದೆ. ಏನಾಗ್ತಾ ಇದೆ ಅಂದರೆ, ಯಾವ ರೀತಿ ಅಲರ್ಟ್ ಅಂದರೆ ಏನು ಸರ್ ಜನಸಾಮಾನ್ಯರಿಗೆ ಹೇಳೋದಾದ್ರೆ?
ಇಂಡಿಯಾಗೆ ನಮ್ಮ indian army ಅಂತ ಹೇಳ್ತಾರೆ. ನಾವು ಇಂಡಿಯಾ ಆರ್ಮಿ ಇದೆ, ಆರ್ಮಿ ದೇಶದ ಒಂದು ಆರ್ಗನ್. ಆದರೆ Pakistan ದವರು ಹೇಳ್ತಾರೆ Pakistan army has got the country ಅಂತ ಹೇಳ್ತಾರೆ. ಅಲ್ಲಿ ಆರ್ಮಿ ರೂಲ್ ಮಾಡೋದು, ಪಾಲಿಟಿಷಿಯನ್ ಇವರು ಹೇಳಿದಾಗೆ ಕೇಳ್ತಾರೆ, ಇವರೇ ಡಿಸಿಷನ್ ತಗೊಳ್ಳೋದು.
ಹಾಂ ಹಾಂ
ಅದಕ್ಕಾಗಿ Pakistan ಆರ್ಮಿಗೆ ಯಾರು ಎನಿಮಿಗಳು ಬಾಕಿ, ಯಾರು ಎನಿಮಿ ಇಲ್ಲ ಅವರಿಗೆ.
ಹ್ಞೂ
ನಮಗೆ ಇಂಡಿಯಾದಲ್ಲಿ ಚೈನಾ ಇದ್ದಾರೆ, ಇವರಿದ್ದಾರೆ, ಎಲ್ಲ ತೊಂದರೆ ಇದೆ. ಅದಕ್ಕೆ Pakistan ಆರ್ಮಿ ಸರ್ವೈವಲ್ಗೆ ಅವರು ಇಂಡಿಯಾದ ಎನಿಮಿಟಿ ಬೇಕೇ ಬೇಕು.
ಹಾ
ಇಂಡಿಯಾದ ಎನಿಮಿಟಿ ಇದ್ದರೆ ಇಂಡಿಯಾದ ಜೊತೆ ಡೈರೆಕ್ಟ್ ಫೈಟ್ ಮಾಡಲಿಕ್ಕೆ ಅವ್ರಿಗೆ ತೊಂದರೆ ಇದೆ. ನಮ್ಮ ಆರ್ಮಿ ಸ್ಟ್ರಾಂಗ್ ಆಗಿದೆ, ಆರ್ಮ್ ಫೋರ್ಸು ಸ್ಟ್ರಾಂಗ್ ಇದೆ. ಅದಕ್ಕೆ ಅವರು ಒಂದು ಲೋ ಕಾಸ್ಟ್ ಆಪ್ಷನ್ ಅಂತ ಅವ್ರು ಮಾಡ್ತಾರೆ.
ಹ್ಮ್
ಟೆರರಿಸಮ್ ಟೆರರಿಸ್ಟ್ಗಳನ್ನ ಟ್ರೈನ್ ಮಾಡಿ ಕಳಿಸಿದರೆ ನಮ್ಮ ಆರ್ಮಿ ಅದು ಟೆರರಿಸ್ಟನ್ನು ಸಾರ್ಟ್ ಔಟ್ ಮಾಡಲಿಕ್ಕೆ ಬ್ಯುಸಿಯಾಗಿರ್ತೀವಿ.
ಹ್ಮ್ ಹಾ
ಓಕೆ, ಅದು ಅದರಲ್ಲಿ ಮಾತಾಡ್ತಾರೆ Kashmir ನಮ್ಮದು ಜುಗಲ್ ವೇ ಜುಗಲ್ ವೈನು ಅದು ಇದು ಅಂತ ಮಾತಾಡ್ತಾರೆ. ಯಾಕೆ ಇದು ಟೆರರಿಸಮ್ ಕಳಿಸಿ ನಮ್ಮ ಆರ್ಮಿಯನ್ನು ಬ್ಯುಸಿಯಾಗಿರುತ್ತೆ. ಅದಕ್ಕೆ ನಾವು ಅದರ ಟೆರರಿಸ್ಟ್ಗಳು ಬರೋದು ಯಾರು, ಅವರೆಲ್ಲ ಫುಟ್ ಸೋಲ್ಜರ್ಸ್.
ಹ್ಮ್
ಅವ್ರ ಆರ್ಡರ್ ಸಿಕ್ಕಿದಾಗ ಬಂದು ಕೆಲಸ ಮಾಡ್ತಾರೆ. ಅದರಿಂದ ಆರ್ಡರ್ ಬಂದಿದೆ ಅವರಿಗೆ, ಇದು ನ್ಯಾಷನಲ್ ಲೆವೆಲ್ ಆರ್ಡರ್ ಬಂದಿದೆ. ಅದಕ್ಕಾಗಿ ಇಂಡಿಯಾದಲ್ಲಿ ಹಿಂದೂ ಮತ್ತು ಮುಸ್ಲಿಮನ್ನು ಡಿವೈಡ್ ಮಾಡಲಿಕ್ಕೆ ಅಲ್ಲಿ Pakistan Kashmir ದಲ್ಲಿ ಈಗ ಇದು ನಾರ್ಮಲ್ಸಿ ಬಂದಿತ್ತಲ್ಲ, ಎಲ್ಲ ಜನರು ಕೆಲಸ ಮಾಡ್ತಾರೆ, ಟೂರಿಸ್ಟ್ಗಳು ಹೋಗ್ತಾರೆ.
ಹ್ಮ್
ಅದನ್ನು ಇದಾಗಲಿಕ್ಕೆ ಇಂಟರ್ನ್ಯಾಷನಲ್ Kashmir ಲ್ಲಿ ತೊಂದರೆ ಆಗ್ತಿದೆ, ಅದು ಇಂಡಿಯಾದ ಪಾರ್ಟ್ ಅಲ್ಲ, ಇಂಡಿಯಾದ ಘಾಟ್ ಆಗ್ತದೆ ತೋರಿಸ್ಲಿಕ್ಕೆ ಒಳ್ಳೆ ಟೈಮಲ್ಲಿ ಮೋದಿ ಹೊರಗಡೆ ಹೋಗಿದ್ದರು, ಅಮೆರಿಕನ್ ವೈಸ್ ಪ್ರೆಸಿಡೆಂಟ್ ಇಲ್ಲೇ ಇದ್ದರು.
ಹ್ಮ್
ಆ ಟೈಮ್ ನೋಡಿ Pakistan ದ ಅವರ ಬ್ರೈನ್ ಬಿಹೈಂಡ್ ಇವ್ರ organisation Pakistan army, Pakistan I S I, ನಿಮ್ಗೆ ಗೊತ್ತಿದೆಯಲ್ಲ Pakistan I S I part of the army, I S I ಅವರು ಆ ಟೈಮಲ್ಲಿ ಈ ಕೆಲಸ ಮಾಡಿದ್ದಾರೆ.
ಹಾ hmm
ಓಕೆ, ಅದರಲ್ಲಿ ಕೆಲಸದಲ್ಲಿ ಎರಡು ಗ್ರೂಪ್ ಇದೆ. ಒಂದು ಅದರ ಬ್ರೈನ್ ಮತ್ತು ಅವರ ಮೋಟಿವೇಟ್ ಮಾಡಿ ಕಳಿಸೋದು, ಅವರು ಟ್ರೈನ್ ಮಾಡೋದು, ಫೈನಾನ್ಸ್ ಮಾಡೋದು Pakistan army I S I ಅವರು ಮಾಡ್ತಾರೆ. ಆದರೆ Pakistan ದ ಟೆರರಿಸ್ಟ್ಗಳು ಬಂದು ಇಲ್ಲಿ ಫೈನಾನ್ಸ್ ಇದು ಈ ಥರ ಆ್ಯಕ್ಷನ್ ತಗೊಳ್ಳಿಕ್ಕೆ ಅವ್ರಿಗೆ ಲೋಕಲ್ ಸಪೋರ್ಟು ಬೇಕೇ ಬೇಕು. ಅವ್ರಿಗೆ ಗೊತ್ತಿರ್ತದೆ ಎಲ್ಲಿ ಹೋಗ್ಬೇಕು, ಎಲ್ಲಿ ಊಟ ಮಾಡಬೇಕು, ಎಲ್ಲಿ ಯಾರ ಜೊತೆ ಹೋಗ್ಬೇಕು. ಅದಕ್ಕೆ local support over ground workers ಅಂತ ಹೇಳ್ತೀವಿ ಅದಕ್ಕೆ.
ಹ್ಮ್ ಹ್ಮ್
Kashmir ದ ಒಳಗಿದ್ದಾರೆ ಸ್ವಲ್ಪ ಜನರು, ಅವರು ಮೇಲೆ ಮಾತಾಡ್ತಾರೆ, ಓ ನಾವೆಲ್ಲ ಒಳ್ಳೆಯವರು ಹಾಗೆ ಅಂತ.
ಹ್ಮ್
ಒಳಗಡೆಯಿಂದ ಅವರಿಗೆ Pakistan ದಲ್ಲಿಂದ ಬರುವಾಗ ಬಾರ್ಡ್ರಲ್ಲಿ ಅವ್ರನ್ನ ಗೈಡ್ ಮಾಡ್ಕೊಂಡು ಹೊರಗೆ ಒಳಗೆ ಕರ್ಕೊಂಡು ಬರೋದು, ಅವರಿಗೆ ಇರಲಿಕ್ಕೆ ಜಾಗ ಕೊಡೋದು, ಅವ್ರ ಬಾಕಿ ಗೈಡ್ ಮಾಡೋದು, ಸಪೋರ್ಟ್ ಮಾಡೋದು, ಊಟ ಕೊಡೋದು ಎಲ್ಲ ಮಾಡಲಿಕ್ಕೆ ನಮ್ಮ ಒಳಗಡೆ ಇದ್ದಾರೆ ಜನರು.
ಹ್ಮ್
ನಾವು Pakistan ಜೊತೆಯಲ್ಲಿ ಸ್ಟ್ರಾಂಗಾಗಿ ನ್ಯಾಷನಲ್ ಲೆವೆಲಲ್ಲಿ ಆ್ಯಕ್ಷನ್ ತಗೊಳ್ಬೇಕು.
ಹ್ಮ್ ಹ್ಮ್
ಒಳಗಿರುವ ಜೊತೆ ಅವ್ರ ಜೊತೆ ಅದು ಪೊಲೀಸವ್ರಿಗೆ ಗೊತ್ತಿರ್ತದೆ ಯಾರು ಇವರು ಅಂತ, ಯಾರ ಮಗ ಹೊರ ಹೋಗಿದ್ದಾನೆ, ಯಾರಿದ್ದಾನೆ, ಅವನಿಗೆ ಎಷ್ಟು ದುಡ್ಡು ಎಲ್ಲಿಂದ ಬರ್ತದೆ ಈ ಫ್ಯಾಮಿಲಿಗೆ ಗೊತ್ತಿರ್ತದೆ.
ಹಾ ಹಾ ಹಾ
ಅದಕ್ಕೆ ನಾವು ಪೊಲೀಸರು J and K ಪೊಲೀಸರನ್ನು ಸ್ಟ್ರಾಂಗ್ ಮಾಡಿ ಇವರ ಮೇಲೆ ಆ್ಯಕ್ಷನ್ ತಗೊಂಡ್ರೆ ಸ್ಟ್ರಾಂಗಾಗಿ ಅವರ ತಂದೆ ತಾಯಿಗಳನ್ನ ನಾವು ಸ್ವಲ್ಪ ಸ್ಟ್ರಿಕ್ಟಾಗಿರಬೇಕು.
ಹ್ಮ್ ಹ್ಮ್ ಹ್ಮ್
ನೀವು ಮಗ ಹೋಗಿದ್ದಾನೆ, ನಿಮಗೆ ಅವ್ರ ಮಗ ತಂದೆ ಹೇಳ್ತಾನೆ ನಮಗೇನು ಗೊತ್ತಿಲ್ಲ, ಅವನು ಆರು ತಿಂಗಳಿಂದ ಕಾಣೋದಿಲ್ಲ ಅಂತ, ಅವನಿಗೆ ಇಲ್ಲಿ ದುಡ್ಡು ಬರ್ತಾ ಇರ್ತದೆ. ಅವ್ರ ಮೇಲೆ ಆ್ಯಕ್ಷನ್ ತಗೊಂಡು ಸ್ಟ್ರಾಂಗ್ ಮಾಡಿದ್ರೆ ಈ ಲೋಕಲ್ ಸಪೋರ್ಟ್ ಅವರಿಗೆ ಕಮ್ಮಿ ಆಗ್ತದೆ.
ಹ್ಮ್ ಹ್ಮ್
ಲೋಕಲ್ ಸಪೋರ್ಟ್ ಬಿದ್ದೋದ ಮೇಲೆ Pakistan ಅವರಿಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಅದರ ಮೇಲೆ ಲಾಂಗ್ ಟರ್ಮ್ ನನಗೆ ಇಮಿಡಿಯೇಟ್ ಅವರು ಏನು ಪಾಲಿಟಿಕಲ್ ಡಿಸಿಷನ್ ತಗೊಳ್ತಾರೆ, ಏನು ಮಾಡಬೇಕು ಅಂತ ಏನಾದರೂ ಮಾಡಬೇಕು, ಸ್ಟ್ರಾಂಗಾಗಿ ಒಂದು ರಿಟ್ಯಾಲಿಯೇಷನ್ ಮಾಡಿ ತೋರಿಸ್ಬೇಕು. ನಾವು ನಾವು ವೀಕ್ ಕಂಟ್ರಿ ಅಲ್ಲ, ನಾವು ಸ್ಟ್ರಾಂಗ್ ಆಗಿದ್ದೇವೆ, we can ನೀವು ಒಬ್ಬರನ್ನು ಕೊಂದರೆ ನಾವು ಹತ್ತು ಜನರನ್ನು ಕೊಲ್ಲಲಿಕ್ಕೆ ರೆಡಿ ಇದ್ದೇವೆ. ಆದರೆ ನಾವು ಜನರಲ್ ಪಬ್ಲಿಕಲ್ಲಿ ಕೊಲ್ಲಲಿಕ್ಕೆ ನಾವು ಇಂಡಿಯನ್ ಗೌರ್ಮೆಂಟ್ ಹೋಗೋದಿಲ್ಲ. Will show the Pakistan army.
hmm hmm Hmm
Pakistani army ಮತ್ತು Pakistan ಲೀಡರ್ಶಿಪ್ಪನ್ನು ವೀಕ್ ಮಾಡಲಿಕ್ಕೆ ಕೆಲವು ಸ್ಟ್ರಾಂಗ್ ಆ್ಯಕ್ಷನ್ ತಗೊಳ್ಬೇಕು, ಲಾಂಗ್ ಟರ್ಮ್ ಪಾಲಿಸಿ ತಗೊಳ್ಬೇಕು. ಈಗ ಒಂದು ನಮ್ಮ ಹಿನ್ ಇಂಡಸ್ ವಾಟರ್ ಟ್ರೀಟಿ ಮಾಡಿದಾರಲ್ಲ, ಅದು ಲಾಂಗ್ ಟರ್ಮ್.
ಹ್ಮ್
ಇಮಿಡಿಯೇಟ್ ಆಗಿ ಅದರಲ್ಲಿ ದೊಡ್ಡ ಎಫೆಕ್ಟ್ ಆಗೋದಿಲ್ಲ, ಸ್ವಲ್ಪ ನೀರು ಕಂಟ್ರೋಲ್ ಮಾಡ್ಬೋದು. ಫ್ಲಡ್ ಸೊ ಆಗೋ ನಾವು ಫ್ಲಡ್ ವಾರ್ನಿಂಗೆಲ್ಲ ಅವ್ರಿಗೆ Pakistan ದವ್ರಿಗೆ ಕೊಡ್ತಿದ್ದೀವಿ. ಅದು ಹಿಲ್ ಏರಿಯಾ ಅಲ್ಲ, ಸಡನ್ ಫ್ಲಡ್ ಬಂದುಬಿಡ್ತದೆ. ಆಗ Pakistan ದವರು ಅವರ ವಿಲೇಜ್ ಸೈಡ್, ರಿವರ್ ಸೈಡಲ್ಲೇ ಅವರು ಇರ್ತಾರಂತೆ, ಚಿಕ್ಕ ಚಿಕ್ಕ ಮನೆಯೆಲ್ಲ ಮಾಡಿ ಅವರಿಗೆಲ್ಲ ಆಗ್ಬೋದು.
ಹ್ಮ್ ಹ್ಮ್
ನಾವು ವಾರ್ನಿಂಗ್ ಕೊಟ್ಟವರು ಅಲ್ಲಿ ಹೋಗ್ತಾರೆ. ಈ ವಾರ್ನಿಂಗೆಲ್ಲ ನಿಂತು ಹೋಗ್ತದೆ ಹೀಗೆ. ಅದಲ್ಲದೆ ಲಾಂಗ್ ಟರ್ಮ್ ನಾವು ಅದರಲ್ಲಿ ಮೂರು ಇದೆ, ಜೇಲಂ, ಇಂಡಸ್ ಜೇಲಂ ಮತ್ತು ಇದು
ಬಿಯಾಸ್ ರಾವಿ
ಅಲ್ಲ ಬಿ ಎಸ್ ಇಲ್ಲ ನಮ್ಮದು ಜಮ್ಮುವಲ್ಲಿ ಅದೊಂದು ರಿವರ್ ಏನು ಇದೆ ಅವ್ರದ್ದು, ಅದರಲ್ಲಿ ಸ್ವಲ್ಪ ನಾವು
ನಮ್ಮದು. ಹಾಂ, ಮೂರು. ಹ್ಮ್
ಅದನ್ನು ಮಾತ್ರ ನಾವು ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು.
ಹಾಂ
ಜೇಲಮಲ್ಲಿ ನಾವೊಂದು ಉರಿ ಸಿವಿಲ್ ಪ್ರಾಜೆಕ್ಟ್ ಅಂತ ಉರಿ ಹತ್ರ ದೊಡ್ಡ ಪ್ರಾಜೆಕ್ಟ್ ಇದೆ, ಹಿಲ್ ಅಂದ ದೊಡ್ಡ ಬೆಟ್ಟದ ಒಳಗೆ ನಾವು ಪವರ್ ಜನ್ರೇಟ್ ಮಾಡಿ ಅದೇ ನೀರು ಹೋಗ್ತದೆ ಅಲ್ಲಿಗೆ.
ಓ ಹಾಂ
ಓಕೆ, ಆದರೆ ಈ ಥರ ಜಮ್ಮು ಏರಿಯಾದಲ್ಲಿರೋ ಚಿಕ್ಕ ಚಿಕ್ಕನ್ನು ಲಾಂಗ್ ಟರ್ಮ್ಲಿ ಡ್ಯಾಮ್ ಕಟ್ಟಿ ನೀರನ್ನು ಡೈವರ್ಟ್ ಮಾಡೋದು, ಪಂಜಾಬ್ಗೆ ಬೇಕಾದ್ರೆ ಮಾಡ್ಬೋದು ಅಲ್ಲಿಂದ ಪಠಾನ್ಕೋಟ್ ಪಂಜಾಬ್ಗೆ ಡೈವರ್ಟ್ ಮಾಡೋದು, ಅದು ಸ್ವಲ್ಪ ಟೈಮ್ ಆಗ್ತದೆ.
ಹ್ಮ್ ಹ್ಮ್
ಈಗ ಬರೀ ಚಿಕ್ಕ ಚಿಕ್ಕ ಡ್ಯಾಮ್ ಇದೆ, ಅದನ್ನು ಸ್ವಲ್ಪ ಬ್ಲಾಕ್ ಮಾಡ್ಬೋದು ಅಷ್ಟೇ. ಅವ್ರು ಪಂಜಾಬಿಗೆ ಅವರು ಅಗ್ರಿಕಲ್ಚರಿಗೆ ತೊಂದರೆ ಆಗ್ತದೆ. ಆದರೆ Pakistan ದ ಒಳಗೆ ತೊಂದರೆ ಇದೆ.
ಹಾಂ
ಅಲ್ಲಿ ಫಕ್ತೂನಿಸ್ತಾನ್ ಅವರು
ಸಿಂಧು, ಪಂಜಾಬ್, ಬಲೂಚಿಸ್ತಾನ್.
ಅಲ್ಲಪ್ಪ ಬಲೂಚಿಸ್ತಾನ್ ಅವ್ರದ್ದು ಫ್ರೀಡಮ್ ಮೂವ್ಮೆಂಟ್ ಆಗ್ತಾಯಿದೆ ಅಲ್ಲಿ.
ಹಾಂ, ಬಲೂಚಿಸ್ತಾನ್ ಅವರು.
ನಾವು Pakistan ಬೇಡ, ನಾವು ಹೊರಗೆ ಬಂದಿರ್ತೀವಿ ಅಂತ ಅವರು.
ಹೌದು, ಅವ್ರಿಗೆ ಭಾರತದ ಪರ ಒಲವಿದೆ ಹಂಗೆ ನೋಡಿದರೆ.
ಹಾಂ, ಅವರಿಗೆ ನಾವು ಆಗ್ತದೆ ಮಾರಲ್, ಡಿಪ್ಲೊಮ್ಯಾಟಿಕ್, ಫೈನಾನ್ಷಿಯಲ್ ಸಪೋರ್ಟ್ ಕೊಟ್ಟರೆ Pakistan ಆರ್ಮಿ ಅಲ್ಲೇ ಬ್ಯುಸಿ ಆಗ್ತಾರೆ, ಅಲ್ಲಿ ಆಟೋಮೆಟಿಕಾಗಿ ಬ್ಯುಸಿ ಇರ್ತದೆ, ಇಲ್ಲಿ ನಮ್ಮ ತೊಂದರೆ ಕೊಡೋದು ಕಮ್ಮಿ ಆಗ್ತದೆ.
ಹ್ಮ್ ಆಟ ಆಟೋಮೆಟಿಕ್ಕಾಗಿ ಅಲ್ಲಿ ಬ್ಯುಸಿ ಆಗ್ತಾರೆ. ಹಾಂ ಹಾಂ ಹೌದು.
ಅದು ನಾವು ಮಾಡಬೇಕು. ತೆಹರಿಕೆ ತಾಲಿಬಾನ್ Pakistan ದ ಒಂದು ಗ್ರೂಪ್ ಇದೆ, ಟೆರರಿಸ್ಟ್ ಗ್ರೂಪ್ ಅಲ್ಲಿದೆ ಅಫ್ಘಾನ್ ಇದು ಬಾರ್ಡ್ರಲ್ಲಿ.
ಹಾಂ ಹಾಂ
ಅವರು ಇವ್ರನ್ನ ಎಗ್ನೆಸ್ಟು Pakistan ಆರ್ಮಿಯವರಿಗೆ
ಹೌದು.
ಕೊಂದು ಅವ್ರನ್ನೆಲ್ಲ ಆ್ಯಕ್ಷನ್ ತಗೊಳ್ತಾರೆ ಅಲ್ಲಿ.
ಹ್ಮ್ ಹ್ಮ್
ಅವರಿಗೆಲ್ಲ ನಾವು ಸಪೋರ್ಟ್ ಮಾಡಿದ್ರೆ ಒಳ್ಳೆಯದು ಅಂತ ಆಗ್ತದೆ.
ಹಾಂ ಬಟ್ ಈ ರೀತಿ ಇಂಡೈರೆಕ್ಟ್ ಪಾಲಿಟಿಕ್ಸ್ನ ಇಂಡಿಯಾ ಎಲ್ಲೂ ಮಾಡಿಲ್ಲ ಇಲ್ಲಿವರೆಗೂ.
ಔಟ್ ಔಟ್ಸೈಡ್ ಸಪ್ ಇನ್ನು ಎಲ್ಲಿವರೆಗೆ ನಾವು ಮಾಡೋದಿಲ್ಲ, ಮಾಡಬೇಕು ಇಂಡೈರೆಕ್ಟ್ ಪಾಲಿಟಿಕ್ಸ್.
ಹಾಂ
ನಾವು Kashmir ದಲ್ಲಿ ಎಷ್ಟು ದುಡ್ಡು ವೇಸ್ಟ್ ಮಾಡ್ತೀವಿ ಅಲ್ಲ, ಖರ್ಚು ಮಾಡ್ತೀವಿ, ಅದರ ಒಂದು ಟೆನ್ ಪರ್ಸೆಂಟ್ ನಾವು ಅವರಿಗೆ ಅವರ ಫ್ರೀಡಮ್ ಮೂವ್ಮೆಂಟ್ ಆಗ್ತದಲ್ಲ ಅಲ್ಲಿ ಅವರಿಗೆ, ಮತ್ತು ತೆಹರಿಕೆ ತಾಲಿಬಾನ್ Pakistan ಇದೆ ಅವರಿಗೆಲ್ಲ ಮಾಡಿದರೆ Pakistan ಆರ್ಮಿ ಆಟೋಮೆಟಿಕ್ಕಾಗಿ ಕಂಟ್ರೋಲ್ ಆಗ್ತದೆ, ನಮ್ಮ ಇಂಡಿಯಾದ ಎಗೇನ್ಸ್ಟ್ ಬರೋದು ನಿಲ್ತದೆ, ಇಂಡಿಯಾ ಜೊತೆಲಿ ಅವರು ನಾರ್ಮಲ್ಸಿ ಮಾಡಲಿಕ್ಕೆ ಟ್ರೈ ಮಾಡ್ಬೋದು ಅಂತ ನನಗೆ ಆಗ್ತದೆ.
ಹೌದು. ಹಾಂ ಹಾಂ ಹ್ಮ್ ಹೌದು.
ಇದು long term okay long term solution ಅದೇ.
ಇದು long term solution.
ಅದು ಆದರೆ ಏನಾಗ್ತದೆ ಅಂತ ಹೇಳಿದ್ರೆ, ನಾವು ಪಿ ಓ ಕೆನ ಲಿಬ್ರೇಟ್ ಮಾಡಬೇಕು ಲಿಬ್ರೇಟ್ ಮಾಡಬೇಕು ಹೇಳ್ತಾರಲ್ಲ, Pakistan ದ ಅಲ್ಲೇ ಆದಾಗ Pakistan ಪಿ ಓ ಕೆ ಅವರು ನಮ್ಮ ಜೊತೆಲಿ ಬರಲಿಕ್ಕೆ ಬಂತಾರೆ.
ಹ್ಮ್ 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 ಹ್ಮ್
ಅವರಲ್ಲಿ ಈಗ ಡೆವಲಪ್ಮೆಂಟ್ ಅಷ್ಟೇನು ಆಗಿಲ್ಲ.
ಹೌದು.
ಅವರಲ್ಲಿ ಅವರ ಪಾಪ್ಯುಲೇಷನ್ ಚೇಂಜ್ ಮಾಡ್ತಿದ್ದಾರೆ. ಅವ್ರಿಗೆ ನಾರ್ದನ್ ಗಿಲ್ಗಿಟ್ ಆ ಥರ ಏರಿಯಲ್ಲ ಇದ್ದಲ್ಲ, ಅಲ್ಲಿ ಪಂಜಾಬಿಯವ್ರನ್ನ ಹೋಗಿ ಸೆಟಲ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದು ಅವ್ರಿಗೆ local people don't like it. ಅದೆಲ್ಲ ಆಗ Pakistan ನೇ ಡಿವೈಡ್ ಆದರೆ, ನಾಲ್ಕು ಕಂಟ್ರಿ ಆದರೆ, ಪಖ್ತೂನಿಸ್ತಾನ್, ಪ ಸಿಂಧ್, ಪಂಜಾಬ್ ಆದರೆ ಪಿ ಒ ಕೆ ನಮಗೆ ಆಟೋಮೆಟಿಕಲಿ ಬರ್ತದೆ.
ಹಾಂ ಹಾಂ
ಅದು ಫೈಟ್ ಮಾಡೋದು ಬೇಡ ಅದಕ್ಕೆ ಅಂತ ನನಗಾಗ್ತದೆ ಲಾಂಗ್ ಟರ್ಮಲ್ಲಿ.
ಹ್ಮ್
ಈಗ ಶಾರ್ಟ್ ಟರ್ಮಲ್ಲಿ ಏನು ಆ್ಯಕ್ಷನ್ ತಗೊಳ್ಬೇಕು ಅಂತ ನಾನು ಹೇಳೋದಾದರೆ, ಆರ್ಮ್ ಫೋರ್ಸಸ್ ಯಾವಾಗಲೂ ಆ್ಯಕ್ಷನ್ಗೆ ರೆಡಿಯಾಗಿರ್ತಾರೆ ಯಾವ ಟೈಮಲ್ಲಿ. ಅದಕ್ಕೆ ಸ್ವಲ್ಪ ವಾರ್ನಿಂಗ್ ಸಿಗ್ತಾರೆ, ಅವ್ರು ಮಾಬಿಲೈಸೇಷನ್ ಮಾಡಿ ಇರ್ತಾರೆ.
ಹ್ಮ್
ಅವ್ರ ಟೈಮಲ್ಲಿ ಆರ್ಮ್ ಫೋರ್ಸಸ್ಸು ಪಾಲಿಟಿಕಲ್ ಡೈರೆಕ್ಷನ್ ಮೇಲೆ ಅವರು ಬೇರೆ ಬೇರೆ ಪ್ಲ್ಯಾನ್ ಮಾಡಿರ್ತಾರೆ.
ಹ್ಮ್ ಹ್ಮ್
ಈಗ ಸ್ವಲ್ಪ ನಮ್ಮದು ನನಗಾಗ್ತದೆ, ನಮ್ಮ ಆರ್ಮ್ ಫೋರ್ಸಸ್ ಸ್ವಲ್ಪ ಅಟೆನ್ಷನ್ ಡೈವರ್ಟ್ ಆಗಿದೆ. ಎನಿಮಿ ನಂಬರ್ ಒನ್ ಚೈನಾ ಅಂತೇಳಿ ನಮ್ಮದೆಲ್ಲ ಟ್ರೂಪ್ಸ್ ಎಲ್ಲ ಆ ಸೈಡ್ ಸ್ವಲ್ಪ ಹೆಚ್ಚು ಟ್ರೂಪು ಅಟೆನ್ಷನ್ ಎಲ್ಲ ಆ ಸೈಡ್ ಡೈವರ್ಟ್ ಆಗಿದೆ ಸ್ವಲ್ಪ.
ಹಾಂ
ಈಗ ನಾರ್ಮಲ್ಸಿ ಬಂದಿದೆ ಅಲ್ಲಿ ಲಡಾಖ್, ನಾರ್ದನ್ ಲಡಾಖಲ್ಲಿ, ಈಸ್ಟರ್ನ್ ಲಡಾಖಲ್ಲಿ. ಈಗ ಸ್ವಲ್ಪ ನಾವು ಅಟೆನ್ಷನ್ ಈ ಸೈಡ್ ಮಾಡಬೇಕು ಲಾಂಗ್ ಟರ್ಮಲ್ಲಿ. ಈ ಸೈಡ್ ಒಂದೇ ಸಲ ಫಿನಿಷ್ ಮಾಡೋದು ಒಳ್ಳೆಯದು ಅಂತ ಆಗ್ತದೆ ನನಗೆ.
ಹ್ಮ್
ಈ ಟೈಮ್ ನಾವು ರೆಡಿಯಾಗಿರ್ತೀವಿ, plan one, plan two, plan three ಅಂತ. ಅದು ಏನು ಪ್ಲ್ಯಾನ್ ಮಾಡ್ತೀವಿ ನಾವು, ಏರ್ ಅಟ್ಯಾಕ್ ಮಾಡ್ತೀರೋ, ಆರ್ಮ್ ಫೋರ್ಸಲ್ಲಿ ಅಟ್ಯಾಕ್ ಮಾಡ್ತಾರೋ, ನೇವಲ್ ಬ್ಲಾಕಿಂಗ್ ಮಾಡ್ತಾರೆ, ಕರಾಚಿ ಪೋರ್ಟನ್ನು ಬ್ಲಾಕ್ ಮಾಡಿ ಅವರಿಗೆ ಕಾಸ್ಟ್ ಅವರ ಎಸ್ಕಲೇಟ್ ಮಾಡಲಿಕ್ಕೆ ಆಗ್ತದೆ.
ನೇವಲ್ ಬೇಸ್ ಮೇಲೆ. ಹ್ಮ್
ಅದೆಲ್ಲ ಪ್ಲ್ಯಾನ್ ಮಾಡಬೇಕು. ಅದು ಪಾಲಿಟಿಕಲ್ ಡೆಸಿಷನ್ ಏನು ಮಾಡ್ತಾರೆ ಅಂತ ಗೊತ್ತಾಗ್ಬೋದು ಅಂತ ಹೇಳ್ತಾರೆ. ಅವರು ಡಿಸಿಷನ್ ತಗೊಳ್ತಾರೆ. ಈಗ ಮಾಡಿದರೆ ಇಲ್ಲದೋದರೆ ಹಾವು ನಮ್ಮ ಕಂಟ್ರಿಯವರು ಪೂರ್ ಕಂಟ್ರಿ, ಇನ್ಎಫಿಷಿಯಂಟ್ ಕಂಟ್ರಿ ಅಂತ ಆಗ್ತದೆ. ಆ ಥರ ತೋರ್ಬೋದು. ನಾವು we must show our self to be strong.
ಒತ್ತಡಗಳು ಬಂದರೂ ಇಂಡಿಯಾ ಅದನ್ನ ತ ಕೇರ್ಲೆಸ್ ಮಾಡಿ ಅಟ್ಯಾಕ್ ಮಾಡುವ, ಅಂದ್ರೆ ಆಕ್ಷನ್ ಮಾಡುವ ಮಟ್ಟಿಗೆ ಈಗ ಸ್ಟ್ರಾಂಗ್ ಇದೆಯಾ?
ವರ್ಲ್ಡ್ ಮಾತಾಡ್ತಾರೆ ಅವರು nuclear country, India nuclear country ಅಂತ.
ಹ್ಮ್
ಕಾರ್ಗಿಲಲ್ಲಿ ಅವರು ಬಂದು ಕೂತಿದ್ರಲ್ಲ ಮೇಲೆ, ನಮ್ಮ ಒಳಗೆ, ನಮ್ಮ ಏರಿಯಾದ ಒಳಗೆ ಕೂತಿದ್ರು.
ಹ್ಮ್
ಅವ್ರಿಗೆ ಗೊತ್ತು, ಅವರಿಗೆ ಹೆದರಿಕೆ ಇರಲಿ ಇರಲಿಲ್ವಾ ನಾವು ನ್ಯೂಕ್ಲಿಯರ್ ಕಂಟ್ರಿ ಅಂತ?
ಹ್ಮ್ ಹೌದು.
ನಾವು ಆದರೆ ಎಲ್ ಒ ಸಿ ಪಾಸ್ ಮಾಡಿ ಹೋಗಿಲ್ಲ. ಅವ್ರನ್ನು ಅಲ್ಲಿಂದ ಎವಿಕ್ಟ್ ಮಾಡಲಿಕ್ಕೆ ಆರ್ಮಿಯವ್ರು ಹೋಗಿ ಎಷ್ಟೋ ಜನರು ಸತ್ತರು.
ಹ್ಮ್ ಹೌದು
ಆದರೆ ನಮ್ಮ ಏರ್ ಅಟ್ಯಾಕ್ ಅವರ ಡೆಪ್ತ್ ಏರಿಯಾದಲ್ಲಿ ಅವ್ರ ಹೆಡ್ ಕ್ವಾರ್ಟರ್ಸಲ್ಲೆಲ್ಲ ಅಲ್ಲಿ ಅಟ್ಯಾಕ್ ಮಾಡಲಿಲ್ಲ. ನಾವು ನ್ಯೂಕ್ಲಿಯರ್ ಕಂಟ್ರಿಯಿಂದ ಸುಮ್ಮನೆ ನಾವು ಆ ಟೈಮೇ ನಾವು ಮಾಡಿದರೆ ಏನು ನ್ಯೂಕ್ಲಿಯರ್ ಏನು ಆಗೋದಿಲ್ಲ. ನ್ಯೂಕ್ಲಿಯರ್ ಅವರಿಗೆ ಹೆದರಿಕಿರ್ತದೆ, ನಮಗೆ ಹೆದರಿಕಿರ್ತದೆ. ನಮ್ಮ ನ್ಯೂಕ್ಲಿಯರ್ ಅವರು ಹೇಳ್ತಾರಲ್ಲ, ಟ್ರ್ಯಾಡ್ ಅಂತ ಹೇಳ್ತೀವಿ, ಲ್ಯಾಂಡ್, ಏರ್ ಮತ್ತು ಸಿ ಬೇಸ್ ನ್ಯೂಕ್ಲಿಯರ್ ಬಾಂಬ್ಸಲ್ಲಿ ಇರ್ತದೆ.
ಹೌದು.
ಅವರು ಲ್ಯಾಂಡಲ್ಲಿರೋದನ್ನು ಡೆಮಾಲಿಷ್ ಮಾಡ್ತಾರೆ, ನಮ್ಮ ಸಿಯಲ್ಲಿರೋರು ಅವ್ರನ್ನೂ ಡೆಮಾಲಿಷ್ ಮಾಡ್ತಾರೆ.
ಹ್ಮ್
ಅಲ್ಲಿ ನಮ್ಮ ಒಂದು ನಮ್ಮ ಪಾ ಇಲ್ಲಿ ಶ್ರೀನಗರ್ಗೆ ಅವ್ರಿಗೆ ಅಟ್ಯಾಕ್ ಮಾಡಿದ್ರೆ Kashmir ಫುಲ್ ಜೆ ಎನ್ Pakistan ದನ್ನೇ ನಾವು ಡಿಸ್ಟ್ರಾಯ್ ಮಾಡ್ಬೋದು.
ಆತ ಅದು ಆಗಲಿಕ್ಕಿಲ್ಲ, ಆ ಲೆವೆಲಿಗೆ ಬರೋದಿಲ್ಲ. ಅದರ ಲೆವೆಲಿಂದ ಸ್ವಲ್ಪ ಕೆಳಗೆ ನಾವು ಆ್ಯಕ್ಷನ್ ತಗೊಳ್ಬೋದು ಅಂತ ನನಗಾಗ್ತದೆ.
ಸರ್, ಮೇಜರ್ ಜನರಲ್ ಸರ್, ನಾನು ಕೇಳೋದು ನ್ಯೂಕ್ಲಿಯರ್ ವಾರ್ ಆಗೋ ಸಾಧ್ಯತೆ ಇಲ್ಲ. ಯಾಕಂದ್ರೆ ಈಗ ನೋಡಿ, ನಾವು ಉಕ್ರೇನ್ ರಷ್ಯಾ ನೋಡ್ತಾ ಇದ್ದೀವಿ, ಈ ಕಡೆ ಹಮಾಸ್ ಇಸ್ರೇಲ್ ನೋಡ್ತಾ ಇದ್ದೀವಿ, ಯಾರೂ ಆ ಲೆವೆಲ್ಗೆ ಹೋಗೋದೇ ಇಲ್ಲ, ಅಂತ ಸಿಚುವೇಶನ್ಲೇ ಹೋಗ್ತಾ ಇಲ್ಲ ಅಂದಾಗ ಇಲ್ಲಿ Pakistan ಅಂತ ಧೈರ್ಯ ಮಾಡೋ ಸಾಧ್ಯತೆ ಇಲ್ಲ ಅಂತ ಅನ್ಸುತ್ತೆ.
ಇಲ್ಲ,
ಅವರು ಈ ವಿಚಾರಕ್ಕೆ ಬರೋದಿಲ್ಲ. ನಾರ್ಮಲ್ ಏನು ಏನು ಮಾಡಬೇಕೋ ಅಟ್ಯಾಕ್ ಮಾಡಿದ್ರೆ ಅವರು ರಿಟಾಲಿಯೇಟ್ ಮಾಡ್ತಾರೆ ಅನ್ಸುತ್ತಾ? ದೊಡ್ಡ ಮಟ್ಟಿಗೆ ರಿಟಾಲಿಯೇಷನ್ ಬರುತ್ತಾ Pakistan ದಿಂದ?
ಇದು ಹೇಳ್ತಾರಲ್ಲ, ನ್ಯೂಕ್ಲಿಯರ್ ನ್ಯೂಕ್ಲಿಯರ್ ವಾರ್ ಹೆಡ್ಸ್ ಬರೀ ಡಿಟರೆನ್ಸಿಗೆ ಇರ್ತದೆ, ವಾರಿಗಲ್ಲ. ಅದು ಯಾರು ವಾರಿಗೆ ಯೂಸ್ ಮಾಡಿಲ್ಲಲ್ಲ, ನೀವು ಹೇಳಿದಿರಲ್ಲ ಈಗ ಎಲ್ಲಿಯೂ ಆಗ್ತಾ ಇಲ್ಲ, ಯಾರು ಮಾಡಿಯೂ ಇಲ್ಲ. ಅದು ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಆಗಿದೆ.
ಹಾಂ
ಅದರ ಮೇಲೆ nuclear is only a deterrence.
ಹಾಂ
ಅವು ಸುಮ್ಮನೆ ಅವರು ನಮ್ಮನ್ನು ವೀಕ್ ಕಂಟ್ರಿ ಅಂತೇಳಿ ಅಟ್ಯಾಕ್ ಮಾಡಬಾರ್ದು ಅಂತ ಒಂದು ಡೆಟ್ರೆನ್ಸ್ ಇರ್ತದೆ. Pakistan ದವ್ರದ್ದು ಹತ್ರ ಡೆಟ್ರೆನ್ಸ್ ಇದೆ, ಯಾರು ಯೂಸ್ ಮಾಡೋದಿಲ್ಲ. ಅದರ ಕೆಳಗೆ ನ್ಯೂಕ್ಲಿಯರ್ ವಾರ್ ಆಗುವುದಕ್ಕಿಂತ ಕೆಳಗಿನ ವಾರ್ ಟೈಮಲ್ಲಿ ಏನು ಮಾಡ್ತೀವಿ ಅಂತ ನನಗೆ ಡಿಸೈಡ್ ಮಾಡಬೇಕು. ಅವ್ರನ್ನ ಕರಾಚಿಯನ್ನು ಕಂಪ್ಲೀಟ್ ನೇವಲ್ ಬ್ಲಾಕ್ ಮಾಡಿ ಅವರ ಮೇನ್ ರಿಸೋರ್ಸಸ್ ಎಲ್ಲಿದೆ ಅದನ್ನು ಅಟ್ಯಾಕ್ ಮಾಡೋದು, ಅವ್ರನ್ನ ಆರ್ಮಿಯವ್ರನ್ನು ಸ್ವಲ್ಪ ವೀಕ್ ಮಾಡಿ ಪೊಲಿಟಿಕಲ್ ಲೀಡರ್ಶಿಪ್ ಅವ್ರಿಗೆ ಹೇಳ್ತಾರೆ ನಾವು ಇಂಡಿಯಾದಲ್ಲಿ ಒಳ್ಳೆಯದೇ ಒಳ್ಳೆ ರಿಲೇಷನ್ಶಿಪ್ ಇದ್ದರೆ ಮಾತ್ರ ನಾವು ಆಗ್ಬೋದು ಅಂತ ಮಾಡ್ತಾರಂತ. ಆ ಥರ ಇಂಡಸ್ ವಾಟರ್ ಟ್ರೀಟಿಯಲ್ಲಿ ಇಂದು ಒಂದೆರಡು ವರ್ಷದಲ್ಲಿ ನಾವು ಡ್ಯಾಮ್ಸ್ ಡ್ಯಾಮೆಲ್ಲ ಕಟ್ಟು ನಾವು ವಾಟರ್ ಡೈವರ್ಟ್ ಮಾಡಿದರೆ ಪಂಜಾಬ್ ಅರ್ಧ ಪಂಜಾಬ್ ಡ್ರೈ ಆಗುತ್ತೆ, ಅವರು Pakistan ಪಂಜಾಬ್ ಡ್ರೈ ಆಗ್ತದೆ.
ಹೌದು,
ಆ ಥರ ಮಾಡಿದರೆ ಅವರು ಆಟೋಮೆಟಿಕ್ಕಾಗಿ ನಮ್ಮ ಇಂಡಿಯಾ ಜೊತೆಲಿ ಒಳ್ಳೆ ರಿಲೇಷನ್ಶಿಪ್ ಮಾಡ್ಬೋದು ಅಂತ ನನಗೆ ಆಗ್ತದೆ. ಆರ್ಮಿ ಆಪ್ರೇಷನ್ ಯಾವ ಟೈಮಲ್ಲಿ ರೆಡಿ ಆಗ್ತದೆ.
ಹಾಂ
ಆದರೆ ಜಮ್ಮು Kashmir ದಲ್ಲಿ ಚಿಕ್ಕ ಆಪ್ರೇಷನ್ ಮಾಡಿ ಒಂದು ಅವರನ್ನು ಪೋಸ್ಟನ್ನು ಒಂದು ಹಿಡಿಯೋದು, ಅವರ ಟೆರರಿಸ್ಟ್ ಕ್ಯಾಂಪನ್ನು ಹಿಡಿಯೋದು, ಅದು ಲಾಂಗ್ ಟರ್ಮಲ್ಲಿ ತೊಂದರೆ ಇಲ್ಲ. ನೂರು ಟೆರರಿಸ್ಟನ್ನು ಕೊಂದರು ಇನ್ನು ಟೂ ಹಂಡ್ರೆಡ್ ಟೆರರಿಸ್ಟ್ ಬರ್ತಾರೆ ಬರ್ತಾರೆ.
ಹುಟ್ಕೋತಾರೆ. ಈಗ ಜನರಿಗಿರೋ ಪ್ರಶ್ನೆ ಅದೇನೆ, ಉರಿ ಆಯಿತು, ಆಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಆಯಿತು, ಎಲ್ಲದನ್ನೂ ನೋಡಿದ್ದೀವಿ. ಆದರೆ ಈಗೊಂದು ಒಂದು ಫ ಫುಲ್ ಸ್ಟಾಪ್ ಇಡಬೇಕು, ಒಂದು ಫೈನಲ್ ಸೊಲ್ಯೂಷನ್ ಬರಬೇಕು. ಇನ್ನು ಮುಂದೆ ಅವರು ಭಾರತಕ್ಕೆ ಟೆರರಿಸ್ಟ್ಗಳನ್ನು ಕಳಿಸೋದಕ್ಕೆ ಕೂಡ ಯೋಚನೆ ಮಾಡಬೇಕು, ಯಾವ ಕಾರಣಕ್ಕೂ ಅಂತ ಧೈರ್ಯ ಮಾಡಬಾರ್ದು ಅಂತ. ಸೊ ಏನು ಈಗ ಇರುವಂಥ ರಿಸೋರ್ಸಸ್ಸಲ್ಲಿ ಏನು ಆ್ಯಕ್ಷನ್ ಮಾಡ್ಬೋದು? ಬರೀ ಅವರು ಟೆರರಿಸ್ಟ್ ಪೋಸ್ಟ್ಗಳನ್ನ ಏನು ಉಡಾಯಿಸ್ತಾರಾ, ಧ್ವಂಸ ಮಾಡ್ತಾರಾ, ಅಥವಾ ಇನ್ನು ಮುಂದಕ್ಕೆ ಹೋಗ್ತಾರಾ? ಪಾಕಿಸ್ತಾನಿ ಆರ್ಮಿ ಮೇಲೆ ಅಟ್ಯಾಕ್ ಮಾಡುವ ಚಾನ್ಸ್ ಇದೆಯಾ ಪಾಕಿಸ್ತಾನಿ ಟ್ರೂಪ್ ಮೇಲೆ?
ಇದು ಟೆರರಿಸ್ಟ್ಗಳೇ ನಾನು ಹೇಳಿದೆ, ಟೆರರಿಸ್ಟ್ ಕ್ಯಾಂಪ್ಗಳು ಅವರ ವಿಲೇಜ್ ಹತ್ರ ಇರ್ತದೆ ಬಾರ್ಡ್ರಲ್ಲಿ.
ಹಾಂ
ಟೆರರಿಸ್ಟ್ ಕ್ಯಾಂಪ್ ಟ್ರೈನಿಂಗಲ್ಲಿ ಬರ್ತಾರೆ ಮತ್ತು ಹೋಗ್ಬಿಡ್ತಾರೆ ಅವರು.
ಹಾಂ
ಒಂದೊಂದು ಸಲ ಊರಿ ಏರಿಯಾದಲ್ಲಿ ಟೆರರಿಸ್ಟ್ಗಳು ಟ್ರೈನಿಂಗ್ ಆಗ್ತದೆ, ಇನ್ನೊಂದು ಸಲ ಪೂಂಚ್ ಏರಿಯಾದಲ್ಲಿ ಅವರ ಅಪೋಸಿಟ್ಲಿ ಕ್ಯಾಂಪಲ್ಲಿ ಇರ್ತಾರೆ.
ಹ್ಞೂ
ಅದು ಲಾಂಚ್ ಪ್ಯಾಡಿಗೆ ಯಾವಾಗ ಅವ್ರನ್ನ ಲಾಂಚ್ ಮಾಡಬೇಕು, ಒಳಗೆ ಕಳಿಸ್ಬೇಕು, ಆ ಟೈಮು ಬಾರ್ಡ್ರ್ ಪೋಸ್ಟ್ ಇರ್ತಲ್ಲ, ಆರ್ಮಿ ಪೋಸ್ಟ್ ಅವ್ರು ಇರ್ತಲ್ಲ, ಅಲ್ಲಿಗೆ ಬರ್ತ ಕಳಿಸ್ತಾರೆ.
ಹಾಂ ಹಾಂ ಹಾಂ
ಅಲ್ಲಿ ಬಂದು ಒಂದು ದಿವಸ ಇರ್ತಾರೆ. ನೆಕ್ ಆ ಒಂದು ದಿವಸ ನೆಕ್ಸ್ಟ್ ನೈಟ್ ಅಲ್ಲಿಂದ ಗೈಡ್ ಸಿಗ್ ನಮ್ಮ ಗೈಡು ಅವ್ರ ಗೈಡ್ ತಗೊಂಡು ಒಳಗೆ ಬಂದುಬಿಡ್ತಾರೆ.
ಹಾಂ ಹಾಂ
ಒಳಗೆ ಬಂದ ಮೇಲೆ ಅವರವರ ಹೈಡ್ ಔಟ್ ಏರಿಯಾದಲ್ಲಿ ಹೋಗ್ಬಿಡ್ತಾರೆ. ನಮ್ಮ ಟೆರರಿಸ್ಟ್ ಜೊತೆಲಿ ಅವರು ಮಿಕ್ಸ್ ಆಗಿರ್ತಾರೆ.
ಓ
ಸೊ ಆ ಥರ ಆಗ್ತದೆ.
ಹ್ಞೂ
ಆದರೆ ಟೆರರಿಸ್ಟ್ ಕ್ಯಾಂಪನ್ನು ನಾವು ಡಿಸ್ಟ್ರಾಯ್ ಮಾಡಲಿಕ್ಕೆ ಏನು ವಿಲೇಜಲ್ಲಿ ಕೂತಿದ್ರೆ, ಒಂದು ಹಟ್ಟಲ್ಲಿ ಕೂತಿದ್ರೆ ಏನು ಡಿಸ್ಟ್ರಾಯ್ ಮಾಡೋದು ನೀವು?
ಹೌದು.
ಟೆರರಿಸ್ಟ್ ಕ್ಯಾಂಪ್ಗಳನ್ನು ಡಿಸ್ಟ್ರಾಯ್ ಮಾಡಲಿಕ್ಕೆ ಅವರೊಂದು ಟೆರರಿಸ್ಟ್ ಕ್ಯಾಂಪಲ್ಲಿ ಬಾಂಬ್ ಹಾಕಿದರೆ ಒಂದು ಟೆರರಿಸ್ಟು ಹತ್ತು ಸಿವಿಲಿಯನ್ಸ್ ಸಾಯ್ತಾರೆ ವಿಲೇಜಲ್ಲಿ.
ಹ್ಞೂ
ಅದೇ ಕ್ಯಾಂಪನ್ನು ಸ ಒಂದು ಫೈವ್ ಹಂಡ್ರೆಡ್ ಅವರ್ಸ್ ಆಚೆ ಶಿಫ್ಟ್ ಮಾಡಿ ನೆಕ್ಸ್ಟ್ ಟೆರರಿಸ್ಟ್ ಕ್ಯಾಂಪ್ ಅಲ್ಲೇ ಮಾಡ್ತಾರೆ ಅವರು.
ಹ್ಞೂ
ಸೊ ಟೆರರಿಸ್ಟ್ಗಳಿಗೆ ಆ್ಯಕ್ಷನ್, ಟೆರರಿಸ್ಟ್ನ ಕಳಿಸುವವರ ಮೇಲೆ ಆ್ಯಕ್ಷನ್ ತಗೊಳ್ಬೇಕು.
ಹೌದು.
ಅವರು ಹಫೀಜ್ ಸಯೀದ್ ಅಂಥವರೆಲ್ಲ ಇದ್ದಾರಲ್ಲ, ಅವರಿಗೆ ಸ್ವಲ್ಪ ಹೀಟ್ ಆಗಬೇಕು.
ಹಾಂ
Pakistan ಆರ್ಮಿಗೆ ಪ್ರೆಷರ್ ಆಗಬೇಕು. ನಾವು ಸುಮ್ಮನೆ ಮಾಡಿ ನಮಗೇ ಲಾಸು, ಕಳಿಸಿ ಪ್ರಯೋಜನ ಇಲ್ಲ, ಇಂಡಿಯಾ ಜೊತೆಲಿ ಸರಿ ಇರಬೇಕು ಅಂತ. ಅದಕ್ಕಾಗಿ ನಾವು ಲಾಂಗ್ ಟರ್ಮ್ ಆ್ಯಕ್ಷನ್ ಅಂತ ಹೇಳಿದ್ರೆ may be short of art all out war ಮಾಡಬೇಕು, ಮಾಡಬಹುದು ಅಂತ ನನಗೆ ಕಾಣ್ತದೆ.
ಅಂದರೆ ಇವನು ಒಂದು ಸ್ವಲ್ಪ ಲಾಂಗ್ ಟ ಅಂದರೆ ಸ್ವಲ್ಪ ದಿನಗಳ ಮಟ್ಟಿಗೆ ಏನೋ ಮಿಸೈಲ್ಸ್ ಅದು ಇದು ಅಟ್ಯಾಕ್ ಮಾಡ್ಬೋದಾ ಏನಾದರೂ?
ಈಗ ಅಟ್ಯಾಕ್ ಅಂತ ಹೇಳಿದ್ರೆ ನಾವು ಹೇಳ್ತಾರೆ ಒಂದೇ ಟೈಮ್ ನಾಳೆ ಓಕೆ ವಾರ್ ಡಿಕ್ಲೇರ್ ಆಯ್ತು ಅಟ್ಯಾಕ್ ಅಂತ ನಾವು ಯಾರು ಯಾವ ಕಂಟ್ರಿಯೂ ಆಗೋದಿಲ್ಲ.
ಹಾಂ
ಎಸ್ಕಲೇಷನ್ ಆಗ್ತಾ ಹೋಗ್ತದೆ. ಈಗ ಬಾರ್ಡ್ರಲ್ಲಿ ninety two thousand twenty one ಅಂತ ಕಾಣ್ತದೆ.
ಹಾಂ
ಆ ಟೈಮಲ್ಲಿ ಎಗ್ರಿಮೆಂಟ್ ಇದೆ, ಎಲ್ ಒ ಸಿಯಲ್ಲಿ ಆಚೆ ಈಚೆ ಫೈರ್ ಮಾಡೋದಿಲ್ಲ ನಾವು. ಓಕೆ, ಸಿ ಸೀಸ್ ಫೈರ್ ಆಗುತ್ತೆ.
ಹಾಂ ಸೀಸ್ ಫೈರ್ ಇಲ್ಲ,
ಅವರೀಗ nineteen seventy two all nineteen seventy two agreement ಆಗಿದೆಯಲ್ಲ, ಸಿಮ್ಲಾ ಅಗ್ರಿಮೆಂಟು, ಅದನ್ನು ಕ್ಯಾನ್ಸಲ್ ಮಾಡಿದಾರಂತೆ.
ಶಿಮ್ಲಾ ಅಗ್ರಿಮೆಂಟ್. ಹೌದು.
ಹಾಗಾದರೆ ಎಲ್ ಒ ಸಿ ಇಲ್ಲ, ಎಲ್ ಒ ಸಿ ಯಾವುದು ಆ ಟೈಮಲ್ಲಿ ಡಿಸೈಡ್ ಆಗಿದೆ ಯಾರು ಏನು ಎಲ್ ಒ ಸಿ ಅಂತ.
ಹಾಂ
ಸೊ ಎಲ್ ಒ ಸಿ ಇಲ್ಲ ಅಂತ ಆಯ್ತಲ್ಲ, ನಾವು ಹೋಗ್ಬೋದು ಅಲ್ಲಿಗೆ ಬೇಕಾದ್ರೆ, ಆ ಟೈಪ್ ಆಗಿದೆ.
ಹಾಂ
ಅದಕ್ಕೆ ನಾವು ಎಸ್ಕಲೇಟರ್ ಲ್ಯಾಡ್ರಲ್ಲಿ ಹೋಗ್ತೀವಿ. ಈಗ ಬಾರ್ಡರ್ ಏರಿಯಾದಲ್ಲಿ ನಾವು ಫೈರ್ ಮಾಡಿದರೆ, ನಾವು small arms L M G light arm fire ಮಾಡಿದರೆ ಅವರು ಮೋಟ್ರ್ ಫೈರ್ ಮಾಡ್ತಾರೆ.
ಹಾಂ ಹಾಂ
ಅವ್ರು ಮೋಟ್ರ್ ಫೈರ್ ಮಾಡಿದ್ರೆ ನಾವು ಆರ್ಟ್ಲರಿ ಫೈರ್ ಮಾಡ್ತೀವಿ. ನಾವು ಆರ್ಟ್ಲರಿ ಫೈರ್ ಮಾಡಿದ್ರೆ ಅವರು ಏರಲ್ಲಿ ಬಾಂಬ್ ಮಿಸೈಲ್ ಕಳಿಸ್ತಾರೆ.
ಹ್ಞೂ ಹ್ಞೂ
ಆ ಟೈಪ್ ಎಸ್ಕಲೇಟ್ ಆಗಬಹುದು ಬಾರ್ಡ್ರಲ್ಲಿ.
ಹಾಂ
ಆ ಟೈಮಲ್ಲಿ ನಾವು ಆಟೋಮೆಟಿಕ್ಕಾಗಿ ನೇವಲ್ ಬ್ಲಾಕೇಜ್ ಮಾಡಬೇಕು.
ನೇವಲ್.
ನೇವಲ್ ಬ್ಲಾಕೇಜ್ ಮಾಡಿದರೆ ಅವರಿಗೆ ಅವರಿಗೆ ಫಾರಿನ್ ಆಯಿಲ್ ಅದು ಇದೆಲ್ಲ ಬರೋದೆಲ್ಲ ಭಾಳ ತೊಂದರೆ ಆಗ್ತದೆ.
ಹಾಂ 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 ಹಾಂ
ಆ ಥರ ಲಾಂಗ್ ಟರ್ಮ್ ಪಾಲಿಸಿ ಮಾಡಬೇಕು, ಮಾಡಬಹುದು ಅಂತ ನನಗೆ ಆಗ್ತದೆ.
ಇದು ಎಲ್ ಒ ಸಿ ಅಂದರೆ ಒಂದು ಇಮ್ಯಾಜಿನರಿ ಲೈನ್ ಅಷ್ಟೇನಾ?
ಇಲ್ಲ,
ಅಲ್ಲೇನು ಇದಿಲ್ಲ?
ಅಲ್ಲೂ ಸಿ ಈಗ ನಾವು ಇದು ಬೆಟ್ಟದ ಇಲಾಖಲ್ಲ, ಮೋಸ್ಟ್ ಆಫ್ the place ದೊಡ್ಡ ಬೆಟ್ಟ.
ಹಾಂ
ಅಲ್ಲಿ ಒಂದು ದೊಡ್ಡ ಒಂದು ಬೆಟ್ಟದ ಒಂದು ಪಾಯಿಂಟ್ ಇದೆ, ಅಲ್ಲಿಂದ ಇನ್ನೊಂದು ಪಾಯಿಂಟ್ವರೆಗೆ ಈ ಲೈನ್ ಇದೆ.
ಹಾಂ ಹಾಂ ಹಾಂ
ಅಲ್ಲದೊಂದು ಚಿಕ್ಕ ರಿವರ್ ಇದೆ. ಆ ರಿವರ್ದಲ್ಲಿ
ಪ್ಯಾಂಗಾಂಗ್ ಲೇಕು, ದಾಲ್ ಲೇಕ್ ಏನೇನೋ.
ಅದಲ್ಲ, ಪೆಂಗಂಗೆಲ್ಲ ಒಳಗಿರೋದು.
ಹಾಂ
ಕಿಶನ್ ಗಂಗಾ ಅಂತ ರಿವರ್ ಬರ್ತದೆ ಅಲ್ಲಿ, ಇದರಲ್ಲಿ ತಂಗ್ದಾರ್ ಕುಪ್ವಾರ ಆಚೆ.
ಹಾಂ ಹಾಂ ಹಾಂ
ಆ ಕಿಶನ್ ಗಂಗಾದಲ್ಲಿ ಆಚೆ ಇರೋರು ಪಾಕಿ Pakistan ದು, ಈಚೆ ಇರೋರು ನಮ್ಮದು.
ಹಾಂ ಹಾಂ
ಒಂದೆರಡು ಪೋಸ್ಟ್ ಅವರ ಹಿಂದ್ಗಡೆ ಈ ಸೈಡ್ ಇದೆ, ಒಂದೆರಡು ಪೋಸ್ಟ್ ನಮ್ಮ ಆಚೆ ಸೈಡ್ ಇದೆ. ಆ ಸೈಡ್ ಏರಿಯಾದಲ್ಲಿ ಹಾಗೆ ಎಲ್ಲೆಲ್ಲಿ ಅವರ ಟ್ರೂಪ್ಸ್ ಇದ್ದು ಆ ಟೈಮಲ್ಲಿ ಹಾಗೆ ಅವರು ಡಿಸೈಡ್ ಮಾಡಿದ್ದಾರೆ.
ಹಾಂ
ಲೈನ್ ಆಫ್ ಕಂಟ್ರೋಲ್ ಅಂತ, ಲೈನ್ ಯಾರ್ಯಾರು ಕಂಟ್ರೋಲ್ ಮಾಡ್ತಿದ್ರು ಆ ಟೈಮಲ್ಲಿ ಅಲ್ಲಲ್ಲೇ ಜನರು ಕೂತಿದ್ದಾರೆ.
ಹಾಂ
ಫೇಸಿಂಗ್ ಫೇಸ್ ಫೇಸ್ ಇದೆ.
ಹಾಂ
ಒಂದೊಂದು ಜಾಗದಲ್ಲಿ ಅವರಿಗೆ ಅವರ ಫಂಕ್ಷನ್ಲಿ ನಾವು ಸ್ವೀಟ್ಸಲ್ಲಿ ಕೊಡ್ತೀವಿ, ನಮ್ಮ ಫಂಕ್ಷನ್ಗೆ ಅದು ಈಗ ಆಗ್ತಾಯಿಲ್ಲ.
ಹಾಂ ಸೊ ಅಂದರೆ ವಿಸಿಬಲ್ ಇರಬೇಕು ಅಂತ ಜನ ಕೇಳ್ತಾ ಇರೋದು. ನಮ್ಮಲ್ಲಿ ಇಪ್ಪತ್ತಾರು ಪ್ರಾಣಹಾನಿ ಮಾಡಿದ್ದಾರೆ, ಅಮಾಯಕರಿಗೆ ಬಲಿಯಾಗಿದೆ. ಅವರಿಗೆ ನಾವು ಅದಕ್ಕಿಂತ ಹತ್ತು ಪಟ್ಟು ಡ್ಯಾಮೇಜ್ ಮಾಡಬೇಕು. ಅದನ್ನು ತೋರಿಸ್ಬೇಕು ಅಂದರೆ ಏನು ಮಾಡ್ತಾರೆ ಅಂತ ಈಗಿರೋವಂಥದ್ದು. ಏನಾದರೂ ಮಾಡಬೇಕು, ನಮ್ಮ ಸೇನೆ ಮಾಡುತ್ತೋ ಅದಕ್ಕೆ ಪೊಲಿಟಿಕಲ್ ಏನು ಡಿಸಿಷನ್ ತಗೋತಾರೆ ಅಂತ. ಇದು ನೀವು ಹೇಳ್ತಾ ಇದ್ದೀರಾ ಏನು ಅವರ ಟೆರರಿಸ್ಟ್ ಏನು ಅವ್ರದ್ದೇನಿದೆ ಬಂಕರ್ಗಳು, ಅದು ಧ್ವಂಸ ಮಾಡೋದ್ರಿಂದ ಏನು ಯೂಸ್ ಇಲ್ಲ. ಅವರು ಬರ್ತಾರೆ, ಲಾಂಚ್ ಪ್ಯಾಡ್ಗಳಿಗೆ ಬರ್ತಾರೆ, ಹೋಗ್ತಾರೆ. ಸೊ ನೆಕ್ಸ್ಟ್ ಏನು ಮಾಡ್ತಾರೆ, ಅದೇ ಎಕ್ಸಾಕ್ಟಾಗಿ ಏನು ಮಾಡೋಕ್ಕೆ ಪ್ಲ್ಯಾನ್ ಹಾಕಿದ್ದಾರೆ?
ನನಗೆ ಆಗ್ತದೆ, ನಾವು ರಶ್ ಮಾಡಬಾರ್ದು, ಪೇಷನ್ಸ್ ತಗೊಂಡು ಲಾಂಗ್ ಟರ್ಮ್ ಪಾಲಿಸಿಗೆ ನಾವು ಹೋಗಬೇಕು. ಲಾಂಗ್ ಟರ್ಮ್ ಪಾಲಿಸಿಯಲ್ಲಿ Pakistan ವನ್ನು ಅದು ಆಗಲಿಕ್ಕಿಲ್ಲ, ಅವ್ರನ್ನ ಡಿವೈಡ್ ಮಾಡಬೇಕು. Pakistan ಆರ್ಮಿ ಅವರು ಅಲ್ಲಿ ಫ್ರೀಡಮ್ ಆ್ಯಕ್ಷನ್ನು ಫಖ್ತೂನಿಸ್ತಾನ್ ಮತ್ತು ಅದರಲ್ಲಿ ಫ್ರೀಡಮ್ ಅವರಿಗೆ ಸಪೋರ್ಟ್ ಮಾಡಿದರೆ Pakistan ಆರ್ಮಿಯಲ್ಲಿ ಅಲ್ಲೇ ಹೋಗ್ತದೆ. ನಮ್ಮ ಈ ಸೈಡಲ್ಲಿ ಅವ್ರನಿಗೆ ಸ ಟೆರರಿಸ್ಟ್ಗಳನ್ನು ಕಳಿಸ್ಲಿಕ್ಕೆ ಅವರಿಗೆ ಯಾರು ಇರ್ತಾರೆ?
ಹ್ಞೂ
ಆ ಥರ ಮಾಡಿದರೆ ಆಟೋಮೆಟಿಕ್ಕಾಗಿ ಅವರು ನಮ್ಮ ಜೊತೆ ಎಗ್ರಿಮೆಂಟಿಗೆ ಬರ್ತಾರೆ. ಇನ್ನು ನಾವು ನಮ್ಮ ಏರಿಯಾದವರು ಫ್ರೀಡಮ್ ಟ್ರಬಲ್ ಮಾಡೋ ಸ್ಟ್ರಗಲ್ ಮಾಡೋರಿಗೆ ಸಪೋರ್ಟ್ ಮಾಡೋದು ಬೇಡ, ನಾವು ಇವು ಟೆರರಿಸ್ಟ್ಗಳನ್ನು ಕಳಿಸೋದು ನಿಲ್ಲಿಸ್ತೀವಿ ಅಂತ ಎಗ್ರಿಮೆಂಟ್ ಆದರೆ ಅದು ಏನಾದರೂ ಚಾನ್ಸ್ ಇದೆ ಅಂತ ಆಗ್ತದೆ. ಆ ಟೈಮಲ್ಲಿ Pakistan ದ ಜನರು ಅವರ ಆರ್ಮ್ ಫೋರ್ಸಸ್ ಎಗೇನ್ಸ್ಟ್ ಬಂದು ಬರ್ತಾರೆ ಮೇಲೆ ಮೇಲೆ, ನೀವೇನು ಯೂಸ್ಲೆಸ್ಸು, ಏನಾಗೋದಿಲ್ಲ ಇಲ್ಲಿ, ನೀವೇನು ಮಾಡೋದಿಲ್ಲ, ಅವ್ರು ಎಗೇನ್ಸ್ಟ್ ಬರ್ತಾರೆ.
ಹ್ಞೂ ಈಗ ಬಲೂಚಿಸ್ತಾನದಲ್ಲಿ ಆದಾಗೆ ಜನನೇ ಅಲ್ಲಿ ರಿಟಾಲಿಯೇಟ್ ಅವ್ರ ಆರ್ಮಿ, Pakistan ಆರ್ಮಿ ಮೇಲೇನೆ ಇದು ಮಾಡ್ತಾರೆ, ನಿಮ್ಮಿಂದನೇ ಸಮಸ್ಯೆ ನಮಗೆ.
ಆ ಹಾಂ ಹಾಂ ಅಲ್ಲಿ ಆರ್ಮಿಯವ್ರಿಗೆ ತೊಂದರೆ ಮಾಡ್ತಾರೆ, ನಮ್ಮಿಂದ ಜನರನ್ನು ಕಾಣದೆ ಮಾಡಿ ಮಾಡಿಬಿಡ್ತೀರ ನೀವು, ನಮ್ಮ ಲೀಡರ್ಸನ್ನು ಕಾಣದೆ ಮಾಡ್ತೀರಾ, ಆ ಥರ ಎಲ್ಲ ಅಲ್ಲೇ ತೊಂದರೆ ಆಗ್ತದೆ ಅವರಿಗೆ.
ಹಾಂ ಹ್ಞೂ
ಆ ಟೈಮಲ್ಲಿ ಆರ್ಮಿಯವರು ಅಲ್ಲೇ ಇರ್ತಾರೆ, Pakistan ಆರ್ಮಿ.
ಹಾಂ
ಇನ್ನೂ ಹೆಚ್ಚು ಜನರು ಆ ಸೈಡ್ ಹೋಗ್ತಾರೆ. ನಮ್ಮ ಈಗ ಆಯ್ತಲ್ಲ, ಚೈನಾದಲ್ಲಿ ಸ್ವಲ್ಪ ಲಡಾಖಲ್ಲಿ ಆದರೆ ನಮ್ಮ ಅಟೆನ್ಷನ್ ಎಲ್ಲ ಆ ಸೈಡ್ ಹೋಯ್ತಲ್ಲ, ಅದೇ ಪ್ರಕಾರ ಈ ಇಲ್ಲಿ ನಮ್ಮದು ಲಾಂಗ್ ಟರ್ಮ್ ಪಾಲಿಸಿ ಮಾಡಿದರೆ ಅವರಿಗೆ ಫ್ರೀಡಮ್ ಸ್ಟ್ರಗಲ್ ಮಾಡೋರಿಗೆ ಸಪೋರ್ಟ್ ಮಾಡೋದು, ತೆಹರೀಕೆ ತಾಲಿಬಾನ್ ಅವರ ಟೆರರಿಸ್ಟ್ ಗ್ರೂಪ್ ಇದೆ ಅಫ್ಘಾನಿ ಸೈಡಿಂದ, ಅವರಿಗೆ ಸಪೋರ್ಟ್ ಮಾಡೋದು.
ಹಾಂ ಹ್ಞೂ ಹ್ಞೂ
ಅವರಿಗೆ ಸಪೋರ್ಟ್ ಮಾಡಲಿಕ್ಕೆ ಓಪನ್ ಆಗಿ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಸಪೋರ್ಟ್ ಮಾಡಿದರೆ Pakistan ಗೆ ಅವ್ರ ಪ್ರೆಷರ್ ಬರ್ತದೆ ಅವ್ರ ಮೇಲೆ.
ಹ್ಞೂ ಹ್ಞೂ
ನಮ್ಮ ಜನರಿಗೆ ಹಾಗೆ ಗೊತ್ತಾಗಲಿಕ್ಕಿಲ್ಲ, ಕೊಂದರು ನಾವು ಹತ್ತು ಜನರು ಕೊಲ್ಲಬೇಕು ಅಂತ. ಈಗ ಇಮಿಡಿಯೇಟ್ ಅದರಲ್ಲಿ ಏನು ಪ್ರಯೋಜನ ಇಲ್ಲ.
ಹಾಂ
ಲಾಂಗ್ ಟರ್ಮ್ ಮಾಡಿ Pakistan ದ ಆರ್ಮಿಗೆ ಸ್ವಲ್ಪ ಪ್ರೆಷರ್ ಬಂದಾಗ ಮಾಡಿ ಅವರೇ ಆಟೋಮೆಟಿಕ್ಕಾಗಿ ಟೆರರಿಸ್ಟ್ಗಳನ್ನು ಟ್ರೈನ್ ಮಾಡಿ ನಮ್ಮನ್ನು ಕಳಿಸೋದು ನಿಲ್ಲಿಸಬೇಕು. ಹಾಗೆ ಮಾಡಿದರೆ ಒಳ್ಳೆಯದು ಅಂತ ನನಗಾಗ್ತದೆ.
ಸರ್, ಈಗ ಒಂದು ಐದು ವರ್ಷ ಏನೋ ಆ ತ್ರೀ ಸೆವೆಂಟಿ ಅಬಾಲಿಷ್ ಆದಮೇಲೆ ಒಂಥರ ಪ್ರವಾಸೋದ್ಯಮ ಚಿಗುರ್ಕೊಂಡಿತ್ತು, ನಿಧಾನಕ್ಕೆ Kashmir ಕ್ಕೆ ಒಳ್ಳೇದಾಗ್ತಾ ಇತ್ತು. ಅದೇ Kashmir ಅವರು ಬೆಳೀತಾ ಇದ್ದನ್ನ ಅವರಿಗೆ ಅವರೇ ಕಲ್ಲು ಹಾಕೊಂಡಾಗಾಯ್ತಲ್ಲ. ಅಲ್ಲಿನ ಜನ ಯಾರು ಸಪೋರ್ಟ್ ಮಾಡಿದ್ರು ಅವರೇ ತಮ್ಮ ಜೀವನಕ್ಕೇನೆ ಕಲ್ಲಾಕೊಂಡಾಗಾಯ್ತಲ್ವ. ಈ ಥರದ್ದು ಈಗ ಒಂದು ಲಕ್ಷ ಜನ ಟೋಟಲ್ ನೀನು Kashmir ಕ್ಕೆ ಹೋಗೋದೇ ನಿಲ್ಲಿಸ್ಬಿಡ್ತಾರೆ. ಈ ಸ್ಥಿತಿ ಬಂದಮೇಲೆ ಜನ ಅಲ್ಲಿಗೆ ಹೋಗೋದೇ ಇಲ್ಲ. ಮತ್ತೆ ಅಲ್ಲಿ ಪ್ರವಾಸೋದ್ಯಮ ನಂಬ್ಕೊಂಡಿದ್ದ ಜನ ಅವ್ರ ಜೀವನನೇ ಹಾಳು ಮಾಡ್ಕೊಂಡ್ರಲ್ವ ಅಂತ ಇಂಡೈರೆಕ್ಟ್ ಆಗಾದ್ರು.
ಸಿ ನಾರ್ಮಲ್ಸಿ ಬಂದಿತ್ತು, ಬಿಸ್ನೆಸ್ಸಲ್ಲೇ ಡೆವಲಪ್ ಆಗ್ತಾಯಿತ್ತು, ಅಲ್ಲಿ ಲೋಕಲ್ ಜನರಿಗೆ ಎಕನಾಮಿ ಅವರ ಇಂಪ್ರೂವ್ ಆಗ್ತಾಯಿತ್ತು, ಟೂರಿಸ್ಟ್ ಹೋಗ್ತಿದ್ದರು, ಅವ್ರು ನಾರ್ಮಲ್ ಟೂರಿಸ್ಟ್ಗಳಿಗೆ ಪೋನಿ ಪೋರ್ಟರ್ ಅದೆಲ್ಲ ಸಪೋರ್ಟ್ ಅವರು ಕೊಡ್ತಾರೆ, ಅಲ್ಲಿ ಜನರು ಕೊಡ್ತಾರೆ. ಅದ್ರ ಮೇಲೆ ಅವ್ರದ್ದು ಲೋಕಲ್ ಇಂಡಸ್ಟ್ರಿ ಇದೆಲ್ಲ ಸೀವಿಂಗು ಕಾರ್ಪೆಟ್ಟು ಅಂಥದ್ದೆಲ್ಲ ಅವರಿಗೆ ಬಿಸ್ನೆಸ್ ಆಗ್ತಿತ್ತು.
ಹೌದು.
ಈಗ ಅವರೇ ಅವರ ಕಾಲಿಗೆ ಗುಡ್ಡ ಹಾಕಿದಾಗ ಆಯಿತು. ಆದರೆ ಅದು ಏನಾಗ್ತದೆ ಅಂದರೆ ಜನರಲ್ ಪಬ್ಲಿಕ್ ಮೆಜಾರಿಟಿ ನಾರ್ಮಲ್ಸಿ ಕೇಳ್ತಾರೆ, ಆದರೆ ದುಡ್ಡಿನ ಆಸೆಗೆ ಒಂದು point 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 one percent ಎಲ್ಲ ಅವರು ಒಳಗಡೆ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಅವರಿಗೆ Pakistan ಆರ್ಮಿ ಟೆರರಿಸ್ಟ್ಗಳಿಗೆ ಸಪೋರ್ಟ್ ಮಾಡ್ತಾರೆ. ಈ ಥರ ಅವರಿಗೆ total interest of the country ಅವರಿಗೆ ಇಂಟ್ರೆಸ್ಟ್ ಇಲ್ಲ.
ಹ್ಞೂ
ಅಂಥವರಿಗೆ ನಾವು ಟಾರ್ಗೆಟ್ ಮಾಡಬೇಕು.
ಹಾಂ
ಮಾಡಿದ್ದಾರೆ ಅಂತ ಕಾಣ್ತೀವಿ, ಇದು ಪೇಪರಲ್ಲಿ ಕಂಡೆ ಸಾವಿರದ ಐನೂರು ಜನರನ್ನು ಅರೆಸ್ಟ್ ಮಾಡಿದ್ದಾರೆ ಅಂತ.
ಹೌದು
ಅದಲ್ಲೇ ಓವರ್ ಗ್ರೌಂಡ್ ವರ್ಕರ್ಸು, ಫೈನಾನ್ಷಿಯಲ್ಸ್ ಗೌರ್ಮೆಂಟಲ್ಲಿ ಇರ್ತಾರೆ ಜನರು, ಪೊಲೀಸಲ್ಲೇ ಕೂತಿರ್ತಾರೆ, ಪೊಲೀಸ್ ಯೂನಿಫಾರ್ಮ್ ಹಾಕ್ಕೊಂಡು Pakistan ದ ಟೆರರಿಸ್ಟ್ಗಳಿಗೆ ಸಪೋರ್ಟ್ ಮಾಡೋರು ಕೂತಿರ್ತಾರೆ.
ಸರ್. ಇಲ್ಲಿ ಥರ ಹಾಂ ಹಾಂ ಜನರಲ್ ಸರ್, ಈಗ ಹೇಗೆ ಅಂದರೆ ನಮ್ಮಲ್ಲಿ ಪೊಲೀಸ್ ರೌಡಿ ಶೀಟರ್ಸ್ ಅಂತ ಮಾಡ್ತಾರಲ್ಲ, ಆ ಥರ ಮಾಡಿ ಅಷ್ಟೂ ಜನರನ್ನ ಒಂದು ಶಿ ಒಂದು ಲಿಸ್ಟ್ ಔಟ್ ಮಾಡಿಕೊಂಡು ನೀನು ಹದಿನೈದು ದಿನಕ್ಕೊಂದ್ಸರಿ ಬರಬೇಕು, ಪೊಲೀಸ್ ಸ್ಟೇಷನ್ ಸೈನ್ ಹಾಕಿ ಹೋಗ್ತಾ ಇರಬೇಕು, ನೀನು ನಿನ್ನ ಒಂದು ಅಬ್ಸರ್ವ್ ಅಬ್ಸರ್ವಿಂಗಲ್ಲಿ ಇಟ್ಟಿದ್ದೀವಿ ಅನ್ನೋ ರೀತಿ ಮಾಡೋದಿಲ್ವಾ ಆರ್ಮಿ ಆಗಲಿ, ಜಮ್ಮು Kashmir ಪೊಲೀಸ್ ಆಗಲಿ?
ಜಮ್ಮು Kashmir ಪೊಲೀಸ್ ಮಾಡಬೇಕು. ನಮಗೆ criminal criminal prosecution powers arm ಫೋರ್ಸಸ್ಸಿಗೆ ಇಲ್ಲ, police powers arm ಫೋರ್ಸಸ್ಗೆ ಇಲ್ಲ.
Okay okay
ಅಲ್ಲಿ ಬರೀ ಬಾರ್ಡರ್ ಗಾರ್ಡಿಂಗ್ ಇದ್ದಾರೆ.
ಹಾಂ ಹಾಂ
ಎಮರ್ಜೆನ್ಸಿ ಏನೋ ತೊಂದರೆ ಆದರೆ ಲೋಕಲ್ ರಾಷ್ಟ್ರೀಯ ರೈಫಲ್ಸ್ ಅವರು ಒಳಗಡೆ ಇದ್ದಾರೆ, ಸಪೋರ್ಟ್ ಮಾಡ್ತಾರೆ.
ಹಾಂ
ಈಗ ನಾರ್ಮಲ್ಸಿ ಬಂದಾಗ ಅವರು ಹಿಂದ್ಗಡೆ ಹೋಗಿಬಿಡ್ತಾರೆ.
ಹ್ಞೂ
ಯಾಕೆಂತೇಳಿದರೆ ಅವರು ಲೋಕಲ್ ಜನರಿಗೆ ನ್ಯೂಸೆನ್ಸ್ ಆಗ್ತದಲ್ಲ, ಅಲ್ಲಿ ಇಲ್ಲಿ ಚೆಕ್ ಪೋಸ್ಟ್ ಆಗ ಆಕ ಹೋಗೋ ಅಲ್ಲಿ ಚೆಕ್ ಮಾಡೋದು, ಇಲ್ಲೇನಿದೆ ಈ ಬ್ಯಾಗಲ್ಲಿ ಏನಿದೆ ಅದ್ರ ಚೆಕ್ ಮಾಡೋದು, ಅವರಿಗೆ ಆ ಥರ ಬರ್ತಾಯಿದೆ. ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಆರ್ಮಿಯವರು ಹಿಂದ್ಗಡೆ ಹೋಗಿಬಿಡ್ತಾರೆ.
ಹಾಂ
ಲೋಕಲ್ ಪೊಲೀಸ್ ಮತ್ತು ಪ್ಯಾರಾಮಿಲಿಟ್ರಿ ಫೋರ್ಸಸ್ ಅವರು ಮತ್ತೆ ಒಳಗಡೆ ಎಲ್ಲ ಕೆಲಸ ಅವರು ಮಾಡ್ತಾರೆ.
ಹಾಂ ಹಾಂ
ಅದೇ ಈ ಟೈಮ್ ಹಾಗೆ ಆಗ್ತಿತ್ತು. ಅಲ್ಲದೆ ಜನರೇ ಅವ್ರಿಗೆ ಕಾಲಿಗೆ ಗುಂಡು ಹೊಡೆದಾಗ ಆಗ್ತದೆ, ಅವರದ್ದು ಬಿಸ್ನೆಸ್ ಎಲ್ಲ ತೊಂದರೆ ಆಗ್ತದೆ.
ಹ್ಞೂ
ಗೌರ್ಮೆಂಟು ಒಳ್ಳೆಯವರೆಲ್ಲ ಎದುರಿ Pakistan ದ ಎಗೇನ್ಸ್ಟ್ ಮಾತಾಡೋದಿಲ್ಲ.
ಹ್ಞೂ
ಯಾಕೆ ಅವರ ಟೆರರಿಸ್ಟ್ ಅವರಿಗೆ ಎಲ್ಲ ತೊಂದರೆ ಮಾಡ್ತಾರಲ್ಲ, ಅದಕ್ಕಾಗಿ ಅಲ್ಲಿ ಓ ನಾವು ಈಗ ನಾರ್ಮಲ್ಸಿ ಬರಬೇಕು, ನಾವು ಪೀಸ್ ಅವರು ಆ ಥರ ಎಲ್ಲ ಮಾಡಿ ಸ್ಟ್ರೈಕ್ಗೆಲ್ಲ ಮಾಡ್ತಾರೆ, ಕ್ಯಾಂಡಲ್ ಲೈಟೆಲ್ಲ ಹೋಗ್ತಾರೆ.
ಹೌದು.
ಆದರೆ ಒಳಗಡೆ ಇವ್ರು ಮಾಡೋರನ್ನು ಯಾರೂ ಹಿಡಿಯೋದಿಲ್ಲ. ಅಲ್ಲ ಲೋಕಲ್ ಪೊಲೀಸ್ಗಳಿಗೆ ಗೊತ್ತಿರೋದಿಲ್ಲ, ಗೊತ್ತಿರ್ತದೆ ಯಾರು ಕಳ್ಳರು. ನೀವೇ ಹೇಳಿದಾಗೆ ಒಬ್ಬನ ಮಗ ಅಲ್ಲಿ ಟೆರರಿಸಮ್ ಅಂತ ಗೊತ್ತಾದರೆ ಅವ್ರ ಪ್ಯಾರ ಫಾದರ್ ಮತ್ತು ಬ್ರದರ್ನು ಫಿಫ್ಟೀನ್ ಡೇಸ್ಗೆ ಒಂದು ಸಲ ಪೊಲೀಸ್ ಸ್ಟೇಷನ್ ಕರ್ಕೊಳ್ಬೇಕು. ಏನಿದೆ, ಎಲ್ಲಿದೆ ನಿಮ್ಮ ಮಗ, ಏನು ಬಂದಿದ್ದಾನೆ, ನಿಮ್ಗೆ ಎಲ್ಲಿಂದ ದುಡ್ಡು ಬರ್ತದೆ, ನಿಮ್ಮದು ಇನ್ಕಮ್ ಹೇಗೆ, ಹಾಗೆಲ್ಲ ಮಾ ಅವ್ರನ್ನ ಪ್ರೆಷರ್ ಮಾಡಿದರೆ ಅವರು ಹೊಸ ಮನೆಯೆಲ್ಲ ಕಟ್ತಾರೆ, ದುಡ್ಡಲ್ಲಿಂದ ಬರ್ತದೆ.
ಹಾಂ ಹಾಂ
ಅದನ್ನೆಲ್ಲ ಡೆಮಾಲಿಷ್ ಮಾಡಬೇಕು, ಯು ಪಿಯಲ್ಲಿ ಮಾಡ್ತಾರಲ್ಲ ಹಾಗೆ.
ಹ್ಞೂ ಹ್ಞೂ
ಆ ಥರ ಎಲ್ಲ ಪ್ರೆಷರ್ ಮಾಡಿದರೆ ಈ ಲೋಕಲ್ ಸಪೋರ್ಟ್ ಅವ್ರಿಗೆ ನಿಲ್ತದೆ ಅಂತ ನನಗಾಗ್ತದೆ. ಸ್ವಲ್ಪ ಹ್ಯೂಮನ್ ರೈಟ್ಸ್ ವೈಲೇಷನ್ಸ್ ಎಲ್ಲ ಕೇಸೆಲ್ಲ ಮಾಡ್ತಾರೆ, ಆದರೆ ಲಾಂಗ್ ಟರ್ಮಲ್ಲಿ ಅದು ಒಳ್ಳೆಯದು ಅಂತ ಆಗ್ತದೆ ನನಗೆ.
ಸರ್, ಈಗ ಅಂದರೆ ನಮಗಿದು ಇಮ್ಯಾಜಿನೇಷನಿಗೆ ಬರಲ್ಲ, ಅದಕ್ಕೆ ಕೇಳೋದು ನಾನು. ಈಗ ಎಲ್ ಒ ಸಿನ ಪಾರ್ ಮಾಡಿ ನಾವು ಪಿ ಒ ಕೆನ ಮತ್ತೆ ಏನು ಕಂಟ್ರೋಲ್ ತಗೋಬೇಕು ಅಂದರೆ ಈ ಥರದ್ದೊಂದು ಒಂದು ಆ್ಯಕ್ಷನ್ ಶುರು ಮಾಡಿದರೆ, ಈ ಥರದ್ದೊಂದು ಡಿಸಿಷನ್ ತಗೊಂಡ್ರೆ ಎಷ್ಟು ದಿನ ಹಿಡಿಬೋದು? ಅವರಿಂದ ರಿಟ್ಯಾಲಿಯೇಷನ್ ಬರ್ಬೋದು, ಎಷ್ಟು ದಿನ ತಗೋಬೋದು, ಇದನ್ನು ಮಾಡ್ಬೋದಾ ಪ್ರಾಕ್ಟಿಕಲಿ ಅಂತ?
ಅಲ್ಲ, ಈಗ ಎಲ್ ಒ ಸಿ ಆಚೆ ಸೈಡ್ ಯಾರಿದ್ದಾರೆ? Pakistan ದವರು.
ಹೌದು.
ಅವರಿಗೆ ನಮ್ಮ ಜೊತೆಲಿ ಅವ್ರನ್ನ ನಾವು ತಗೊಂಡ್ರೆ ಅವ್ರು ನಮ್ಮ ಜೊತೆ, ಜನರು ನಮ್ಮ ಜೊತೆಲಿ ಸೇರ್ತಾರೆ, ಬರೀ ಜಾಗ ನಮಗೆ ಸಿಗ್ತದೆ.
ಹಾಂ
ಆ ಜನರು ಬಂದರೆ ಬ ಪುನಃ ಗಲಾಟೆ ಮಾಡ್ತಾರಲ್ಲ, ಅವರು ನಮ್ಮ ನಮ್ಮ ಎಗೇನ್ಸ್ಟ್ ಕೆಲಸ ಮಾಡ್ತಾರೆ.
ಹಾಂ
ಆದರೆ ಅಲ್ಲಿ ಇರುವ ಪಿ ಒ ಕೆ ಬಾರ್ಡ್ರ್ ಇದ್ದಾರೆ, ಎಲ್ ಒ ಸಿ ಇದೆಯಲ್ಲ, ಅದನ್ನು ತಗೊಳ್ದಾರೆ ಆಲ್ ಔಟ್ ವಾರ್ ಆಗಬೇಕು.
ಓ, ಅದಕ್ಕೆ ಆಲ್ ಔಟ್ ವಾರ ಆಗಬೇಕು.
ಆಲ್ ಔಟ್ ವಾರ್ ಆದರೆ ಮಾತ್ರ ಆಗ್ತದೆ. ಯಾಕೆಂದರೆ ಅವರು ಆ ಸೈಡಲ್ಲಿ ಸ್ಟ್ರಾಂಗಾಗಿ ಕೂತಿದ್ದಾರಲ್ಲ, ನಮ್ಮ ಎಷ್ಟು ಪೋಸ್ಟ್ಗಳಿದೆ ಅದೇ ಪ್ರಕಾರ ಅವರ ಪೋಸ್ಟ್ಗಳು ಅಲ್ಲಿ ಇದೆ ಅವ್ರದ್ದು.
ಹಾಂ ಹಾಂ ಹ್ಞೂ ಹ್ಞೂ
ಈಗ ಒಂದು ಪೋಸ್ಟ್ ತಗೊಳ್ಬೇಕಾದ್ರೆ ಅದನ್ನು ಫುಲ್ ಅವರು ಆ ಥರ ಅಟ್ಯಾಕ್ ಮಾಡಿ ಕ್ಯಾಪ್ಚರ್ ಮಾಡಿ ಅದನ್ನು ನಾವು ಒಳಗೆ ತಗೊಳ್ಬೇಕು.
ಈ ಕಾರ್ಗಿಲ್ ವಾರ ಆಯ್ತಲ್ಲ, ಹಂಗೆ ಆಗಬೇಕು. ಹಾಂ
ಆದರೆ ಒಳಗೆ ತಗೊಂಡ್ರೆ ಆಚೆ ಸೈಡಲ್ಲಿ ಅವರು ಇರ್ತಾರೆ, ಪುನಃ ಅವರು ನಮ್ಮ ಮೇಲೆ ಅಟ್ಯಾಕ್ ಮಾಡಿ ನಮ್ಮ ಇದು ಆಗ್ತದೆ.
ಹ್ಞೂ
ಸೊ ಅದು ನಾನು ಅದಕ್ಕೆ ಹೇಳಿದೆಲ್ಲ, Pakistan ಡಿವೈಡ್ ಆದರೆ ಪಿ ಒ ಕೆ ಅವರು ಆಟೋಮೆಟಿಕಲಿ ನಮ್ಮಲ್ಲಿಗೆ ಬರಲಿಕ್ಕೆ ಟ್ರೈ ಮಾಡ್ತಾರೆ.
ಹ್ಞೂ
ಯಾಕೆಂತೇಳಿದ್ರೆ ನಮ್ಮ ಏರಿಯಾದ ಡೆವಲಪ್ಮೆಂಟು, ನಮ್ಮ ಏರಿಯಾ ಜನರು ಎಲ್ಲ ಎಜುಕೇಷನ್ ಅದೆಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ
ಅಲ್ಲಿ ಏನಿಲ್ಲ Pakistan ಅವರೇ Pakistan ದವರೇ ಗರೀಬರಾಗ್ತಾ ಹೋಗ್ತಿದ್ದಾರೆ.
ಹೌದು.
They don't have finance as a country. ಆ ಟೈಮಲ್ಲಿ ಅವ್ರು ಏನು ಮಾಡ್ತಾರೆ, ಪಿ ಒ ಕೆನೆಲ್ಲ ಅವರು ಸೆಕೆಂಡ್ರಿ ಸಿಟಿಸನ್ ಆಗಿ ಟ್ರೀಟ್ ಮಾಡ್ತಾರೆ.
ಹ್ಞೂ ಹೌದು.
ಅವರು ಅವರು ಯುದ್ಧ ಮಾಡಿ ಅವರನ್ನು ಪಿ ಒ ಕೆನ ಲಿಬ್ರೇಟ್ ಮಾಡೋದಕ್ಕಿಂತ ಅವರನ್ನು Pakistan ದನ್ನೇ ಡಿವೈಡ್ ಮಾಡಿ ಪಿ ಒ ಕೆ ಆಟೋಮೆಟಿಕ್. ಅವರು ತುಂಬ ಜನರು ಹೇಳ್ತಾರೆ ನಾವು ಪಾ ಇಂಡಿಯಾ ಜೊತೆ ಬಂದರೆ ಒಳ್ಳೆಯದು, specially north P O K ಅವರು, ಗಿಲ್ಗಿಟ್ ಬಲ್ಟಿಸ್ತಾನ್ ಆ ಏರಿಯಾದೆಲ್ಲ, ನಾರ್ದನ್ ಏರಿಯಾದೆಲ್ಲ ಅವರೆಲ್ಲ ಇಂಡಿಯಾ ಜೊತೆಲಿ ಬರಲಿಕ್ಕೆ ರೆಡಿಯಾಗಿರ್ತಾರೆ.
ಹಾಂ ಹ್ಞೂ ಹ್ಞೂ ರೆಡಿ ಇದ್ದಾರೆ.
ಹ್ಞೂ ಹಾಗೆ ಈಗ ಪಂಜಾಬಿಗಳನ್ನು ತಗೊಂಡೋಗಿ ಅಲ್ಲಿ ಸೆಟ್ಲ್ ಮಾಡಿದಾರಂತೆ, ಹಾಗೆ ಜನರು ಹೇಳ್ತಾರೆ.
ಹ್ಞೂ ಅಂದರೆ ನೀವು ನಿಮ್ಮ ಇದ್ರ ಪ್ರಕಾರ ಅಂದರೆ ಸುಮ್ಮನೆ ಕ್ಯಾಶುಯಾಲಿಟೀಸ್ ಆಗುತ್ತೆ.
ಬರೀ ಕ್ಯಾಶುಯಾಲಿಟಿ ಯುದ್ಧ ಆಗ್ತದೆ. ಅಲ್ಲಿ ನಾವು ಒಂದು ಏರಿಯಾದನ್ನು ಕ್ಯಾಪ್ಚರ್ ಮಾಡಿದ್ರೆ ಅವರು ಇನ್ನೊಂದು ಏರಿಯಾ ನಮ್ಮ ಏರಿಯಾದಲ್ಲಿ ಒಂದು ಕ್ಯಾಪ್ಚರ್ ಮಾಡ್ತಾರೆ. ಸೊ ಅದು ಹಿಲ್ ಏರಿಯಾದಲ್ಲ, ಒಂದು ಪೋಸ್ಟ್ ನಾವು ಕ್ಯಾಪ್ಚರ್ ಮಾಡ್ಬೋದು, ಅವರು ಇಲ್ಲೊಂದು ಪೋಸ್ಟ್ ಅಲ್ಲಿ ಕ್ಯಾಪ್ಚರ್ ಮಾಡ್ತಾರೆ.
ಹಾಂ
ಅವರಿಗೆ ಈಗ ಈಗ ಮೇಲೆ ಕೆಳಗಿರೋರಲ್ಲಿ ಸ್ವಲ್ಪ ಏರಿಯಾದಲ್ಲಿ ಅವರಿಗೆ ಅಡ್ವಾಂಟೇಜ್ ಇರ್ತದೆ, ಸ್ವಲ್ಪ ಏರಿಯಾದಲ್ಲಿ ನಮಗೆ ಅಡ್ವಾಂಟೇಜ್ ಇರ್ತದೆ.
ಹಾಂ ಹ್ಞೂ
ಆ ಸ್ವಲ್ಪ ಏರಿಯಾ ನಾವು ಕ್ಯಾಪ್ಚರ್ ಮಾಡ್ಬೋದು, ಇನ್ನೊಂದು ಏರಿಯಾದಲ್ಲಿ ಅವ್ರು ಕ್ಯಾಪ್ಚರ್ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಥರ ಆಗ್ತದೆ. ಅದು ಎಲ್ ಒ ಸಿಗೆ ಫೈಟ್ ಮಾಡಿ ಪ್ರಯೋಜನ ಇಲ್ಲ ಅಂತ ಆಗ್ತದೆ.
ಹ್ಞೂ ಲಾಂಗ್ ಟರ್ಮಲ್ಲಿ ಈ ಥರ
ಲಾಂಗ್ ಟರ್ಮಲ್ಲಿ ಈ ಥರ Pakistan ದವರನ್ನೇ ಡಿವೈಡ್ ಮಾಡಿದರೆ, Pakistan ವನ್ನೇ ಡಿವೈಡ್ ಮಾಡಿದರೆ ಎಲ್ ಒ ಸಿ ಅವರು ಬಿಟ್ಟು ಬಾಕಿ ಪಿ ಒ ಕೆ ಅವರು ನಮ್ಮ ಜೊತೆಲಿ ಬರ್ತಾರೆ, ಆಟೋಮೆಟಿಕಲಿ ಬರ್ತಾರೆ. ಅದು ಒಳ್ಳೆಯದು.
ತುಂಬ ಒಳ್ಳೆ ಮಾಹಿತಿ. ಅಂದರೆ ಜನರಿಗೆ ನೇರ ಯುದ್ಧ ಅಂತ ಅಂದ್ಕೊಂಡಿರ್ತಾರೆ ಅವರು, ಬಟ್ ಅದರಿಂದ ಏನೇನಾಗುತ್ತೆ ನಮಗೆ ಇಮ್ಯಾಜಿನೇಷನ್ಗೆ ಬರಲ್ಲ. ಆ ಜಾಗ ಹೇ ಜಾಗ ಹೇಗಿದೆ, ನಮ್ಮ ಆರ್ಮಿ ಹೆಂಗೆ ಹೋಗುತ್ತೆ, ಎಲ್ ಒ ಸಿ ಅಂದರೆ ಏನು, ಆ ಕಡೆ ಯಾರಿದ್ದಾರೆ, ಇದು ಪ್ರಾಕ್ಟಿಕಲಿ ಅನುಭವಕ್ಕೆ ಬರಲ್ಲ. ಈಗ ನೀವು ಹೇಳಿದಾಗ ಏನು ಮಾಡ್ಬೇಕು, ಆ್ಯಕ್ಚುಲಿ ಲಾಂಗ್ ಟರ್ಮ್ದು ಯೋಚನೆ ಮಾಡಬೇಕು. ಇವತ್ತು ನಾಳೆಗೇನೋ ಜನರ ಆಕ್ರೋಶ ಇದೆ ಅಂತೇಳಿ ಒಂದಷ್ಟು ಏನೋ ಟೆರರಿಸ್ಟು ಬಂಕರ್ಗಳು ಉಡಾಯಿಸೋದು, ಅದರಿಂದ ಏನು ಸೊಲ್ಯೂಷನ್ ಅಂತ ಪರ್ಮನೆಂಟ್ ಸೊಲ್ಯೂಷನ್ ಆಗೋದಿಲ್ಲ. ಇದು ಹೇಳಿದ್ದು ಆ್ಯಕ್ಚುಯಲ್ ಸೊಲ್ಯೂಷನ್ ಇದು ಬೇಕು ಅಂತ ಹೇಳ್ತಾ ಇರೋದು.
ಹ್ಞೂ
ತುಂಬ thanks sir, ಒಳ್ಳೆ ವಿಚಾರನ ಶೇರ್ ಮಾಡಿದ್ರಿ.
Okay, thank you
Major General M C Nanjappa sir ಇವರ ಮಾತುಗಳು, ದೇಶಕ್ಕೆ ಕೊಟ್ಟಿರುವಂಥ ಸೇವೆ, ಇಂಥವ್ರು ಇರೋದ್ರಿಂದನೇ ನಾವೆಲ್ಲರೂ ಕೂಡ ಸಮಾಧಾನವಾಗಿ ನೆಮ್ಮದಿಯಾಗಿದ್ದೀವಿ. ದೇಶಕ್ಕೆ ಪ್ರಾಣ ಕೊಟ್ಟು ಪ್ರಾಣ ಕೊಡೋದಕ್ಕೆ ರೆಡಿ ಇದ್ದೀನಿ ಬಲಿದಾನಕ್ಕೆ ಅಂತ ದೇಶ ಕಾಯುವಂಥ ಎಲ್ಲ ಸೈನಿಕರ ಪರವಾಗಿ ಮಾತಾಡಿದ್ದೀರಾ. Thank you sir.
thank you.